ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Ashwini Sunil ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನಪ್ಪ ಅಂದರೆ, ನಾವು ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಮಾಡ್ತಾ ಇರುವಂಥ ವಿಡಿಯೋಗಳಿಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ತುಂಬ ಚೆನ್ನಾಗಿ ವ್ಯೂಸ್ ಆಗಿದೆ. ಸೊ ಅಲ್ಲಿ ಕೇಳಿರುವಂಥ ಸುಮಾರು ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಆನ್ಸರ್ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಈ ಒಂದು ಚಾನಲ್ ನಾನು ತುಂಬ ದಿನದಿಂದ ರನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮಧ್ಯೆ ತುಂಬಾ ಗ್ಯಾಪ್ ಮಾಡಿದೆ, ಅದಾದಮೇಲೆ ಮತ್ತೆ ಶುರು ಮಾಡಿದೆ, ಮತ್ತೆ ಗ್ಯಾಪ್ ಮಾಡಿದೆ, ಮತ್ತೆ ಶುರು ಮಾಡಿದೆ, ಆ ಥರ ಮಾಡ್ತಾ ಇದ್ದೀನಿ. ಸುಮಾರು ನನ್ನ ವ್ಲಾಗ್ಗಳಲ್ಲಿ ಕೆಲವೊಂದು ವಿಷಯಗಳನ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅಂದರೆ ನಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ. ಸೊ ಎಲ್ಲ ವಿಡಿಯೋದಲ್ಲೂ ಸ್ವಲ್ಪ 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 ಹೇಳಿರೋದ್ರಿಂದ ನಿಮಗೆ ಕ್ಲಾರಿಟಿ ಸಿಗೋದಿಲ್ಲ. ಹಾಗಾಗಿ ಇದೊಂದು ಕ್ಲಾರಿಟಿ ವಿಡಿಯೋ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಅಶ್ವಿನಿ ಅಂತ. ಸೊ ನಮ್ಮ ಮನೆಯವ್ರ ಹೆಸರು ಸುನಿಲ್. ಹಾಗೆ ನಮಗೊಬ್ಳು ಮಗಳಿದ್ದಾಳೆ ಸಾನ್ನಿಧ್ಯ ಅಂತ, ಅವಳಿಗೆ ಇವಾಗ 4 ವರ್ಷ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Ashwini Sunil ಯೂಟ್ಯೂಬ್ ಚಾನಲ್ ಅಂತ. ಹಾಗೆ ಇನ್ನೂ ಒಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ತುಂಬಾ ಜನ ನಮಗೆ ಸಪೋರ್ಟ್ ಮಾಡಿದ್ದೀರಾ, ಅಂದ್ರೆ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ದೀರಾ ಪ್ರತಿಯೊಂದು ವಿಡಿಯೋಗಳಿಗೂ ಕೂಡ. ಎಲ್ಲರೂ ಒಳ್ಳೇದಾಗ್ಲಿ, ನಿಮಗೆ ಚೆನ್ನಾಗಿ ಮುಂದೆ ಬೆಳೀರಿ, ಹಾಗೆ ಇನ್ನೂ ನಿಮಗೆ ಹೆಚ್ಚಿನ ಶಕ್ತಿ ಕೊಡಲಿ ದೇವರು ಅಂತ ಹೇಳಿ ನೀವು ಕೂಡ ತುಂಬಾನೇ ನಮ್ಮ ಬಗ್ಗೆ ಕಾಳಜಿ ವಹಿಸಿ ಮೆಸೇಜ್ ಮಾಡ್ತಾ ಇದ್ದೀರಾ. ಹಾಗೆ ತುಂಬಾ ಶೇರ್ ಮಾಡ್ತಾ ಇದ್ದೀರಾ, ವಿಡಿಯೋನ ತುಂಬಾ ಲೈಕ್ಸ್ ಮಾಡ್ತಾ ಇದ್ದೀರಾ. ಸೊ ತುಂಬಾನೇ ಖುಷಿ ಆಗುತ್ತೆ ನಮಗೆ, ಇನ್ನಷ್ಟು ಹೆಚ್ಚಿಗೆ ಕೆಲಸ ಮಾಡೋದಕ್ಕೆ ಅದು ತುಂಬಾನೇ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ಬೋದು. ಕಾಮನ್ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಮಾಡ್ತಾ ಇರೋದು ಯಾವ ಬಿಸ್ನೆಸ್ ಅಂತ. ಸೊ ನಾವು ಮಾಡ್ತಾ ಇರೋದು ರೊಟ್ಟಿ ಬಿಸ್ನೆಸ್, ಓಕೆನಾ. ಈ ಇತ್ತೀಚೆಗೆ ಈ ಒಂದು ರೊಟ್ಟಿ ಬಿಸ್ನೆಸ್ ತುಂಬಾನೇ ಬೆಳೀತಾ ಇದೆ ಅಂತ ಹೇಳ್ಬೋದು. ಸ್ಟಾರ್ಟಿಂಗ್ ಅಲ್ಲಿ ಎಲ್ಲೋ ಒಂದು ಅಂದ್ರೆ ಒಂದು ಊರಿಗೆ ಒಂದು ಮಷಿನ್ ಇರ್ತಾ ಇತ್ತು, ಆದ್ರೆ ಈಗ ಏರಿಯಾಕ್ಕೆ ಒಂದು ಮಷಿನ್ಗಳು ಶುರುವಾಗ್ಬಿಟ್ಟಿದೆ. ಸೊ ನಾವು ಸ್ಟಾರ್ಟ್ ಮಾಡಿ 1.5 ವರ್ಷ ಆಯ್ತು. ಸೊ ಇನ್ನೊಂದು ದಸರಾ ಹಬ್ಬ ಬಂದ್ರೆ 2 ವರ್ಷ ಕಂಪ್ಲೀಟ್ ಆಗುತ್ತೆ. ನಾವೇನು ತುಂಬಾ ವರ್ಷದಿಂದ ಮಾಡ್ತಾ ಇದೀವಿ ಅಂತಲ್ಲ, ನಾವು ಕೂಡ ಇತ್ತೀಚೆಗೆ ಹೊಸದಾಗಿ ಶುರು ಮಾಡಿರುವಂಥದ್ದು. ಸೊ ಯೂಟ್ಯೂಬಲ್ಲೇನೆ ನಾನು ಕೂಡ ಸರ್ಚ್ ಮಾಡಿ ಮನೆಯಲ್ಲೇ ಮಾಡಬಹುದಾದಂಥ ಯಾವುದಾದ್ರೂ ಒಂದೊಳ್ಳೆ ಬೆಸ್ಟ್ ಬಿಸ್ನೆಸ್ ಅಂತ ಇದ್ರೆ ಅದು ರೊಟ್ಟಿ ಬಿಸ್ನೆಸ್ಸು. ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಒಂದ್ ಕಡೆ ನಮಗೆ ನಮ್ಮ ಮನೆಯವ್ರದ್ದು ಕೆಲಸ ಸ್ವಲ್ಪ ಟಫ್ ಅನ್ಸ್ತಾ ಇತ್ತು, ಅಂದ್ರೆ ಎಲ್ಲ ಕಡೆಯಿಂದನೂ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಹಾಗೆ ನಾವು ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ವಿ. ಸೊ ಈ ಮಧ್ಯೆ ನಮಗೆ ಒಂದು ಕಾಲ ಕೂಡಿ ಬಂದಂತಹ ಸಮಯ ಯಾವುದಂದ್ರೆ, ನಮ್ಮ ಊರ್ ಕಡೆ ಒಂದು ಹಬ್ಬ ಮಾಡ್ತಾರೆ. ಸೊ ಪ್ರತಿ 5 ವರ್ಷಕ್ಕೊಮ್ಮೆ ಅಥವಾ 2 ವರ್ಷಕ್ಕೊಮ್ಮೆ ಈ ತರ ಹಬ್ಬ ಮಾಡ್ತಾರೆ. ಆ ಟೈಮಲ್ಲಿ ಇಡೀ ಊರಿಗೆ ರೊಟ್ಟಿ ಬೇಕಾಗಿರುತ್ತೆ. ಸೊ ಅಲ್ಲಿ ಕೂಡ ಇತ್ತು ಮಷೀನು, ಅಂದ್ರೆ ನಮ್ಮ ಊರಿನ ಪಕ್ಕದೂರಲ್ಲಿ ಇನ್ನೊಂದೂರಲ್ಲಿ ಸುತ್ತಮುತ್ತ ಮಷೀನ್ಗಳಿತ್ತು. ಸೊ ಈ ಒಂದು ಟೈಮಲ್ಲಿ ಇಡೀ ಊರಿಗೆ ರೊಟ್ಟಿ ಬೇಕು ಅನ್ನೋ ಒಂದು ಪಾಯಿಂಟನ್ನು ಹಿಡ್ಕೊಂಡು ನಾವು ಮಾಡ್ಬೋದು ಅಂತ ಶುರು ಮಾಡಿದ್ವಿ. ಸೊ ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ಸುಮಾರು ಬಿಸ್ನೆಸ್ ಐಡಿಯಾಗಳಿರುತ್ತೆ. ರೊಟ್ಟಿ ಜೊತೆಗೆ ಪೇಪರ್ ಪ್ಲೇಟ್ಗಳನ್ನು ಕೂಡ ಮಾಡ್ತಾರೆ, ಅದು ಕೂಡ ಹಬ್ಬದಲ್ಲೂ ಯೂಸ್ ಆಗುತ್ತೆ. ಆದರೆ ಆ ಒಂದು ಬಿಸ್ನೆಸ್ ನನಗೆ ಪರ್ಸ್ನಲಿ ಏನು ಅನಿಸ್ತು ಅಂದರೆ, ಅದು ಹಬ್ಬ ಹರಿದಿನಗಳಿಗೆ ಮಾತ್ರ ಸೀಮಿತ. ಬಟ್ ಇದು ರೊಟ್ಟಿದು ಹಾಗಲ್ಲ, ಪ್ರತಿದಿನ ಬೇಕು, ಹಬ್ಬ ಹರಿದಿನಕ್ಕೂ ಬೇಕು. ಸೊ ಇದು ಪೂರ್ತಿ ವರ್ಷ ರನ್ ಆಗುವಂಥ ಬಿಸ್ನೆಸ್ಸು. ಸೊ ಇದನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ಸೊ ಅಲ್ಲಿ ನಾವು ಏನು ಯೋಚನೆ ಮಾಡೋಕೆ ಹೋಗಲಿಲ್ಲ. ಒಂದು 15 ದಿನದಲ್ಲಿ ನಾವು ಎಲ್ಲವನ್ನು ಪ್ಲ್ಯಾನ್ ಮಾಡಿಕೊಂಡು ಇಲ್ಲ ತಗೊಳ್ಳೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ, ಸೊ ಹೆಂಗೆ ನಡೆಸ್ತೀವಿ ಗೊತ್ತಿಲ್ಲ, ಏನು ಮಾಡಿ ನಂಬಿಕೆ ಮಾತ್ರ ಇತ್ತು. ಸೊ ಏನಾದರೂ ಮಾಡಬೇಕು, ಮಾಡ್ತೀವಿ ಅನ್ನೋದು. ಸೊ ನಾವು ಏನು ಯೋಚನೆ ಮಾಡಲಿಲ್ಲ, ಯಾರನ್ನೂ ಕೇಳೂ ಇಲ್ಲ, ಅಥವಾ ಆಲ್ರೆಡಿ ಬಿಸ್ನೆಸ್ ಮಾಡ್ತಿರೋರ್ನ ನಾವೇನು ಹೋಗಿ ಸಂಪರ್ಕ ಮಾಡಲಿಲ್ಲ, ಅಥವಾ ಯಾರಾದರೂ ನೋಡಿ ಅವ್ರನ್ನ ನಾವು ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಲಿಲ್ಲ. ಮಾಡಬೇಕು ಅಂತ ಮನಸ್ಸಿಗೆ ಬಂತು, ಹೋದ್ವಿ. ಫಸ್ಟು ಮಷಿನ್ನ ನೋಡ್ಕೊಂಡು ಬಂದ್ವಿ. ಹಾಗೆ ಸುಮಾರು ಜನರಿಗೆ ಪ್ರಶ್ನೆ ಎಲ್ಲಿ ತೊಗೊಂಡ್ರಿ ಅಂತ, ನಾವು ಹುಬ್ಬಳ್ಳಿಯಲ್ಲೇ ತೊಗೊಂಡಿದ್ದು. ಸೊ ಅಲ್ಲಿ ಫಸ್ಟ್ ಹೋಗಿ ನೋಡಿದ್ವಿ. ನೋಡಿ ಒಂದು 2 ವೀಕ್ಸಲ್ಲಿ ನಾವು ಸ್ವಲ್ಪ ಅಮೌಂಟನ್ನು ಅರೇಂಜ್ ಮಾಡಿಕೊಂಡು ಹೋಗಿ ತೊಗೊಂಡು ಬಂದ್ಬಿಟ್ವಿ. ನಾವು ಯಾವುದೇ ಸಬ್ಸಿಡಿಯನ್ನು ಯೂಸ್ ಮಾಡಿಲ್ಲ, ಅಥವಾ ಅರ್ಧ ಕಟ್ಟಿ ಇನ್ನೂ ಅರ್ಧ EMI, so ಈ ಥರದ್ದು ಯಾವುದೂ ಯೂಸ್ ಮಾಡಿಲ್ಲ. ಅಮೌಂಟ್ ಕಟ್ಟಿ ನಾವು ಮಷಿನನ್ನು ತೊಗೊಂಡು ಬಂದ್ವಿ. ಅರೌಂಡ್ ನಮಗೆ ಒಂದು ವರ್ಷದ ಹಿಂದೆ ಹೇಳೋದಾದರೆ ಅರೌಂಡ್ ನಮಗೆ ಎಲ್ಲ ಸೇರಿ 2 ಲಕ್ಷ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿಂದ ತೊಗೊಂಬಂದಿರುವಂಥ ಚಾರ್ಜು ಸೇರಿ 2 ಲಕ್ಷ ಆಗಿದೆ. ಸೊ ಎಲ್ಲವೂ ಸೇರಿ, ಓಕೆನಾ. ಸೊ ಈ ರೀತಿ ನಾವು ಶುರು ಮಾಡಿದ್ವಿ. ಸೊ ನಾವು ಮಷಿನ್ ತಂದ ಕೆಲವೇ ದಿನಗಳಲ್ಲಿ ನಮ್ಮ ಊರಿನ ಹಬ್ಬ ಶುರುವಾಯಿತು. ಅಷ್ಟರಲ್ಲಿ ನಮ್ಮ ಬಿಸ್ನೆಸ್ಸು ಬೆಳೆದಿರಲಿಲ್ಲ. ಆ್ಯಕ್ಚುಲಿ ನಮ್ಮ ಸುತ್ತಮುತ್ತ ಒಂದು 4-5 ಜನರಿಗೆ ಆಗುವಷ್ಟು, 4-5 ಬೆರಳೆಣಿಕೆ ಅಷ್ಟು ಜನರಿಗೆ ಮಾತ್ರ ನಾವು ರೊಟ್ಟಿ ಸಪ್ಲೈ ಮಾಡ್ತಾ ಇದ್ವಿ. ಸಡನ್ ಆಗಿ ಏನಾಯಿತು ಅಂದರೆ ನಮ್ಮ ಊರಿಂದ ತುಂಬ ಜನ ಆರ್ಡರ್ ನಮಗೆ ಕೊಟ್ಬಿಟ್ರು. ಯಾಕಂದರೆ ನಮ್ಮ ಊರಿನವರೇ ಅನ್ನೋ ಒಂದು ಇದರಿಂದ ತುಂಬ ಜನ ನಮಗೆ ಆರ್ಡರ್ ಕೊಟ್ಬಿಟ್ರು. ಸೊ ನಮಗೆ ಅದು ಅಷ್ಟು ಗೊತ್ತಾಗಲಿಲ್ಲ, ಇಷ್ಟೊಂದು ಆರ್ಡರ್ ಕೊಟ್ಟಿದ್ದಾರೆ, ಇದನ್ನ ಎಷ್ಟು ದಿನದಲ್ಲಿ ಮುಗಿಸ್ಬೇಕು ಅನ್ನೋ ಒಂದು ಐಡಿಯಾ ಕೂಡ ಇರಲಿಲ್ಲ ನಮಗೆ. 1 ವೀಕ್ ಅಷ್ಟೇ ಟೈಮ್ ಇತ್ತು, ತುಂಬಾನೇ ಆರ್ಡರ್ ಇದ್ದು, ಇದೇನು ಬಿಡು ಮಾಡಿ ಮುಗಿಸ್ಬಿಡ್ಬೋದಲ್ಲ ಅನ್ನೋ ಒಂದು ಯೋಚನೆ ಅವಾಗ ನಮ್ಮ ಮನಸ್ಸಲ್ಲಿ. ಯಾಕಂದ್ರೆ ಇಷ್ಟು ಹಿಟ್ಟನ್ನು ನಾವು ಇಷ್ಟು ದಿನದಲ್ಲಿ ಮಾಡ್ಬೋದು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಮೈಂಡ್ ಕೂಡ ನಮಗೆ ಅವಾಗ ಇರಲಿಲ್ಲ. ಸೊ ನಾವು ಆರ್ಡರ್ ಬರ್ತಾ ಇದೆ ಬರ್ತಾ ಇದೆ ತೊಗೊಳ್ತಾ ಇದ್ದೀವಿ, ಬಟ್ ಹೇಗೆ ಮಾಡೋದು, ಅದನ್ನು ಹೇಗೆ ಕಂಪ್ಲೀಟ್ ಮಾಡೋದು ಅಂತ ಗೊತ್ತಿರಲಿಲ್ಲ. ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಆಗಿ ರಾತ್ರಿ 8 ಗಂಟೆವರೆಗೂ ನಾವು ಕಂಟಿನ್ಯೂ ಆಗಿ ರೊಟ್ಟಿ ಮಾಡಿದ್ರು ಕೂಡ 1 ವೀಕ್ ನಮಗೆ ಕೊನೆಗೆ ನಮಗೆ ರೊಟ್ಟಿ ಆರ್ಡರ್ ಕೊಟ್ಟಿರುವಂಥ ರೊಟ್ಟಿನ ಮಾಡೋದಕ್ಕಾಗಲೇ ಇಲ್ಲ. ಹಾಗೆ ತುಂಬ ಜನ ಫೋನ್ ಮಾಡ್ತಾ ಇದ್ರು ರೊಟ್ಟಿ ಕೊಡಿ ಅಂತ, ಬಟ್ ಅವ್ರಿಗೂ ಸಪ್ಲೈ ಮಾಡೋಕ್ಕಾಗಲಿಲ್ಲ. ಈ ವಿಚಾರದಲ್ಲಿ ನಾವು ಒಂದು ವರ್ಷ ಆಗುವಂಥ ಅನುಭವವನ್ನು ಒಂದೇ ವಾರದಲ್ಲಿ ನಾವು ಕಲ್ತ್ಬಿಟ್ವಿ. ಯಾಕಂದ್ರೆ ಆ ಟೈಮಲ್ಲಿ ಆ ಒಂದು ಪ್ರೆಷರು, ಆಮೇಲೆ ಇನ್ನೂ ಕಲಿತಾ ಇದೀವಿ ನಾವು ಯಾವ ರೀತಿ ಮಾಡಬೇಕು ಅಂತ. ಸೊ ಅದು ಒಂದು, ಸೊ ಪ್ರತಿಯೊಂದು ಒಂದಲ್ಲ ಎರಡಲ್ಲ ಎಲ್ಲ ವಿಷಯಗಳು ಒಂದೇ ಸರಿ ಬಂದಾಗ ನಮಗೆ ತಲೆ ಓಡಲ್ಲ. ಆದರೂ ಕೂಡ ತುಂಬ ಅನುಭವ ಆಗಿದೆ ಅಂತ ಹೇಳ್ತೀನಿ. ಆ ಒಂದು ವೀಕು ಅಲ್ಲಿ ನಾವು ತುಂಬ ತಪ್ಪುಗಳನ್ನು ಕೂಡ ಮಾಡಿದ್ದೀವಿ. ಯಾಕಂದರೆ ನಮಗೆ ರೊಟ್ಟಿ ಪ್ಯಾಕಿಂಗ್ ಆಗಿರ್ಬೋದು, ರೊಟ್ಟಿ ಮಾಡೋದ್ರಿಂದ ರೊಟ್ಟಿ ಪ್ಯಾಕಿಂಗ್ವರೆಗೂ ಏನೂ ನಾಲೆಡ್ಜ್ ಇಲ್ಲ. ನಾವು ಒಂದು ರೊಟ್ಟಿ ಮಾಡಿ ಒಬ್ಬರಿಗೆ ಕೊಡ್ತಾ ಇದೀವಿ ಅಂದರೆ ಅವರ ರಿವ್ಯೂ ಕೇಳ್ತಾ ಇದ್ವಿ ನಾವು, ಹೇಗಿದೆ ರೊಟ್ಟಿ, ಟೇಸ್ಟ್ ಹೇಗಿದೆ, ಚೆನ್ನಾಗಿದೆಯಾ, ಅಥವಾ ಇನ್ನೂ ಯಾವ ಥರ ಮಾಡ್ಬೋದು ಅಂತ ನಾವು ಅವ್ರನ್ನ ಕೇಳ್ತಾ ಇದ್ವಿ. ಎಷ್ಟೋ ಸಾರಿ ರೊಟ್ಟಿ ಕೊಟ್ಟಾದ್ಮೇಲೆ ಅವ್ರ ನಂಬರ್ ಇಸ್ಕೊಂಡು ನಾನೇ ಖುದ್ದಾಗಿ ಫೋನ್ ಮಾಡಿ ಯಾವ ಥರ ಇದೆ, ಹೇಗಿದೆ, ಸೊ ಯಾವ ಥರ ಮಾಡ್ಬೋದು ಅಂತ ಅವ್ರ ರಿವ್ಯೂ ಕೇಳ್ಕೊಂಡು ಕೇಳ್ಕೊಂಡು ನಾವು ಮಾಡ್ತಾ ಹೋದ್ವಿ. ಸೊ ಇದಿಷ್ಟು ನಮ್ಮ ರೊಟ್ಟಿ ಬಿಸ್ನೆಸ್ ಶುರುವಾದಂಥ ಕತೆ. ಸೊ ಶುರುವೇನೋ ಮಾಡಿದ್ವಿ, ಮುಂದೆ ಹೇಗೆ ರನ್ ಮಾಡಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿ ಉಳಿದಿತ್ತು. ಯಾಕಂದರೆ ನಮ್ಮ ಊರಿನ ಆರ್ಡರ್ ಎಲ್ಲ ಮಾಡೋವರೆಗೂ ಫುಲ್ ಬ್ಯುಸಿ ಇದ್ವಿ ನಾವು. ಒಂದು ಊಟ ಮಾಡೋದಕ್ಕೂ ಕೂಡ ಟೈಮ್ ಇರಲಿಲ್ಲ ನಮಗೆ. ಅಷ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಲಸ, ಮನೆ ತುಂಬ ರೊಟ್ಟಿ, ಅದನ್ನ ಹೇಗೆ ಸ್ಟೋರ್ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಮನೆ ತುಂಬ ರೊಟ್ಟಿ, ಹಾಗೆ ಒಂದು 4-5 ಜನ ಕೆಲಸದವರು, ಬ್ಯುಸಿ ರೂಟೀನ್ ಆಗ್ಬಿಡ್ತು. ಆ ಟೈಮಲ್ಲಿ ನಮ್ಮ ಆರೋಗ್ಯ ಅಥವಾ ನಮ್ಮ ಏನು ಹೇಳ್ತಾರೆ ಅದನ್ನ ಯಾವುದು ನೋಡ್ಕೊಳಕ್ಕಾಗಲಿಲ್ಲ. ನಾವು ತುಂಬಾನೇ ಕಲ್ತ್ವಿ, ಹಾಗೆ ತುಂಬಾನೇ ನಾವು ಕಷ್ಟ ಕೂಡ ಪಟ್ವಿ. ಅದಾದ್ಮೇಲೆ ಹಬ್ಬ ಏನೋ ಮುಗೀತು, ಎಲ್ಲ ಮುಗೀತು. ನೆಕ್ಸ್ಟ್ ಡೇ ಏನು ಹಬ್ಬದ ಆರ್ಡರ್ ಎಲ್ಲ ಮಾಡಿದ್ವಿ. ಅದಾದ್ಮೇಲೆ ನಮಗೆ ತಲೆನೋವು ಓಡಲಿಲ್ಲ. ಸೊ ಏನಾಗೋಯ್ತು, ಒಂದು ವಾರ ಅಥವಾ 2 ವಾರ ಬಹುಶಃ ನಮಗೆಲ್ಲೂ ಆರ್ಡರ್ಸ್ ಇಲ್ಲ, ಅಥವಾ ಎಲ್ಲೂ ಹೇಗೆ ಸೇಲ್ ಮಾಡಬೇಕು ಗೊತ್ತಿಲ್ಲ. ಯಾಕಂದರೆ ಆಲ್ರೆಡಿ ಮಾರ್ಕೆಟ್ನಲ್ಲಿ ತುಂಬಾ ಮಷಿನ್ ಇದೆ, ಒಂದು ಹೋಟ್ಲು, ಒಂದು ಡಾಬಾ, ಒಂದು ಅಂಗಡಿ ಅಥವಾ ಒಬ್ರಿಗೆ ಕೊಡಬೇಕು ಅಂದ್ರೆ ಆಲ್ರೆಡಿ ಸಪ್ಲೈ ಮಾಡೋರು ಇದ್ದಾರೆ. ಈಗ ನಾವು ಹೊಸದಾಗಿ ಶುರು ಮಾಡಿ ಇನ್ನೂ ಗೊಂದಲದಲ್ಲೇ ಇರಬೇಕಾದ್ರೆ ಅವರನ್ನ ಈಗ ಆಲ್ರೆಡಿ ಸಪ್ಲೈ ಮಾಡ್ತಿರೋರ್ನ ಬಿಡಿಸಿ ನಮ್ಮ ಪ್ರಾಡಕ್ಟನ್ನು ಕೊಡಬೇಕು ಅನ್ನೋದು ಎಷ್ಟು ಕಷ್ಟದ ಕೆಲಸ. ಸೊ ಈ ಒಂದು ಗೊಂದಲದಲ್ಲೇ ನಾವು ಒಂದು 15 ದಿನ ಕಳೆದ್ವಿ. ಹಾಗಂತ ರೊಟ್ಟಿ ಮಾಡೋದನ್ನ ನಾವು ಸ್ಟಾಪ್ ಮಾಡಲಿಲ್ಲ, ಸ್ಟಾಕ್ ಮಾಡ್ತಾ ಹೋದ್ವಿ. ದಿನ 4-5 ಜನ ಬರ್ತಾ ಇದ್ರು. ಅವ್ರನ್ನ ನಾವು ಅಂದರೆ ನಮ್ಮ ಊರಿನ ಆರ್ಡರ್ ಏನಿತ್ತಲ್ವ ಹಬ್ಬದ ಆರ್ಡ್ರು, ಅದಕ್ಕೋಸ್ಕರ ನಾವು ಎಕ್ಸ್ಟ್ರಾ 4-5 ಜನ ಕರ್ಸ್ಕೊಂಡಿದ್ವಿ. ಅದಾದ್ಮೇಲೆ ಅವ್ರನ್ನೆಲ್ಲ ಬಿಡಿಸಿದ್ವಿ. ಒಬ್ಬರೇ ಇದ್ರು ನಮ್ಮ ಹತ್ರ ಕೆಲಸಕ್ಕೆ. ಸೊ ಅವರು ಡೈಲಿ ಬರ್ತಾ ಇದ್ರು, ರೊಟ್ಟಿ ಮಾಡ್ತಾ ಇದ್ವಿ, ಬಟ್ ಸೇಲ್ ಆಗ್ತಿರ್ಲಿಲ್ಲ. ಸುಮಾರು ಒಂದು ತಿಂಗಳೇ. ಸೊ ಒಂದು ತಿಂಗಳು ನಾವು ಯಾವುದೇ ರೊಟ್ಟಿ ಸೇಲ್ ಮಾಡಿಲ್ಲ. ಸೊ ಈ ಟೈಮಲ್ಲಿ ತುಂಬಾನೇ ಕಷ್ಟ ಆಯಿತು, ತುಂಬಾನೇ ಅಯ್ಯೋ ಯಾಕಾದ್ರೂ ಶುರು ಮಾಡಿಬಿಟ್ವಿ, ಏನು ಮುಂದೆ ಏನು ಅಂತ ನಾವು ಚಿಂತೆ ಮಾಡೋದಕ್ಕೆ ಹೋಗಲಿಲ್ಲ, ನೊಂದ್ಕೊಳ್ಳೋದಕ್ಕೂ ಹೋಗಲಿಲ್ಲ, ಟೆನ್ಷನು ತಗೊಳ್ಳಿಲ್ಲ. ಯಾಕೆ ಗೊತ್ತಾ, ಇದೆಲ್ಲ ಸಹಜ. ಯಾಕಂದ್ರೆ ಈಗ ಆಲ್ರೆಡಿ ಒಬ್ರು ಕೊಡ್ತಾ ಇದ್ದಾರೆ, ಸಪ್ಲೈ ಮಾಡ್ತಾ ಇದ್ದಾರೆ, ಎಲ್ಲ ನಡೀತಾ ಇದೆ. ಆ ಒಂದು ದಾರಿನ, ಆ ಒಂದು ಚೈನನ್ನು ಕಟ್ ಮಾಡ್ಬೇಕು ಅನ್ನೋದು ಸಾಮಾನ್ಯದ ಕೆಲಸವಲ್ಲ. ಈ ಮೂಲಕ ನಾನು ಹೇಳೋದೇನಪ್ಪ ಅಂದ್ರೆ, ಈ ಬಿಸ್ನೆಸ್ ಅಂದ್ರೇನೆ ಹಾಗೆ, ಎಲ್ಲ ಒಂದೇ ಥರನೇ ಇರೋದಿಲ್ಲ. ಕೆಲವೊಂದು ನಾವು ಅನುಭವಿಸ್ಬೇಕಾಗತ್ತೆ, ಏಳು ಬೀಳು ಎಲ್ಲ ಕೂಡ ಸಹಜ. ಸೊ ಇದನ್ನೆಲ್ಲ ನೀವು ಸಹಿಸ್ಕೋತೀರಾ ಅಂದ್ರೆ ಯಾವುದೇ ಬಿಸ್ನೆಸ್ ಆಗಲಿ ಶುರು ಮಾಡ್ಬೋದು. ಅದಾದ್ಮೇಲೆ ಸೊ ಹಬ್ಬ ಎಲ್ಲ ಮುಗೀತು. ನೆಕ್ಸ್ಟ್ ನಮ್ಮ ಮನೆಯವರು ಕೆಲಸಕ್ಕೆ ಹೋಗೋಕ್ಕೆ ಹೊರಟರು. ಸೊ ನಾನು ಮಷೀನನ್ನು ತಂದಿಟ್ಟಿದ್ದೀನಿ ಮನೆಯಲ್ಲಿ. ಒಬ್ಬಳಿಗೆ ನಿಜವಾಗ್ಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಮನೇಲಿ ನಾವು ಮಾಡ್ಬೋದು ಮ್ಯಾನೇಜ್, ಅದೇ ಸಪ್ಲೈ ಮಾಡೋದು ಯಾರು ಅನ್ನೋದೊಂದು ದೊಡ್ಡ ಪ್ರಶ್ನೆ ಆಗಿತ್ತು. ಸೊ ಅದಾದ್ಮೇಲೆ ರಿಯಾಲಿಟಿನೇ ಬೇರೆ, ನಿಜವಾಗ್ಲೂ ಯಾರು ಬಂದು ತಗೊಂಡು ಹೋಗಲ್ಲ, ನಾವು ಸಪ್ಲೈ ಮಾಡಬೇಕು. ಕೆಲವರು ನೀಡಿದಾಗ ಸುತ್ತಮುತ್ತ ಇಲ್ಲೇ ಅವ್ರಿಗೆ ಬೇಕು ಅಂದಾಗ ಬರ್ತಾರೆ, ತಗೋತಾರೆ, ಆಯಿತು. ನೆಕ್ಸ್ಟ್ ಏನಾದರೂ ಹಬ್ಬ ಹರಿದಿನ, ಮದುವೆ, ಫಂಕ್ಷನ್ನು ಅದು ಇದು ಇದ್ದಾಗ ಬರ್ತಾರೆ, ಆರ್ಡರ್ ಕೊಡ್ತಾರೆ, ಬಂದು ತಗೊಂಡು ಹೋಗ್ತಾರೆ. ಬಿಟ್ಟರೆ ಇದು ಅವಾಗವಾಗ ನಡೆಯುವಂಥದ್ದು. ಆದರೆ ಡೈಲಿ ನಮ್ಮ ಬಿಸ್ನೆಸ್ ನಡಿಬೇಕಂದ್ರೆ ನಾವು ಕುಂತಲ್ಲೇ ಬಂದು ಯಾರೋ ಬಂದು ತಗೊಂಡು ಹೋಗ್ತಾರೆ ಅಂದರೆ ಅದು ಆಗದಿರೋ ಮಾತು. ಹಾಗಾಗಿ ಆ ಒಂದು ದೃಷ್ಟಿಯಿಂದ ನಮ್ಮ ಮನೆಯವರು ಕೆಲಸ ಬಿಡಬೇಕಾಗಿ ಬಂತು. ಆ್ಯಕ್ಚುಲಿ ಕೆಲಸ ಬಿಡಬೇಕು ಅನ್ನೋದು ಕಷ್ಟ ನಿರ್ಧಾರ ಆಗಿತ್ತು. ಯಾಕಂದರೆ ಅವ್ರಿಗೂ ಕಷ್ಟ ಆಗ್ತಾ ಇತ್ತು, ಜೊತೆಗೆ ನಮಗೂ ಕಷ್ಟ ಆಗ್ತಾ ಇತ್ತು. ಯಾಕಂದರೆ ಮನೇಲಿ ಅವರು ಜಾಸ್ತಿ ಇರ್ತಾ ಇರಲಿಲ್ಲ. ಬೆಳಗ್ಗೆ ಹೋದರೆ ಕೆಲವೊಮ್ಮೆ ನೈಟ್ ಬರ್ತಾ ಇದ್ರು, ಕೆಲವೊಮ್ಮೆ ರಜೆ ಇರಲ್ಲ ಅವರಿಗೆ. ಸೊ ಈ ಥರ ಕೆಲಸದ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಒಂದು ದೃಷ್ಟಿಯಿಂದ ಅವರು ಕೆಲಸ ಬಿಡಬೇಕು ಅಂತಾನೂ ಇದ್ರು. ಜೊತೆಗೆ ನಾನು ಇದೊಂದು ಶುರು ಮಾಡಿದಾಗ ಇದು ಕರೆಕ್ಟ್ ಸಮಯ ಬಿಡೋದಕ್ಕೆ ಅಂತ ಹೇಳಿ ನಿರ್ಧಾರ ಮಾಡಿ ಅವರು ಕೆಲಸ ಬಿಟ್ಟರು. ಅದಾದ್ಮೇಲೆ ಶುರುವಾಗಿದ್ದು ನಿಜವಾದ ಹೋರಾಟ. ಯಾಕಂದ್ರೆ ನಮ್ಮ ಮನೆಯವರು ರೊಟ್ಟಿನ ಪ್ಯಾಕ್ ಮಾಡಿಕೊಂಡು ಎಲ್ಲ ಕಡೆ ಓಡಾಡಿದ್ದಾರೆ. ಎಲ್ಲ ಪ್ರತಿಯೊಂದು ನಮ್ಮ ಊರಿನ ಸುತ್ತಮುತ್ತ ಯಾವ ಯಾವ ಹಳ್ಳಿ ಇದೆ, ಯಾವ ಯಾವ ಹೋಟೆಲ್ಲು, ಡಾಬಾ, ಅಂಗಡಿಗಳು ಪ್ರತಿಯೊಂದಕ್ಕೂ ಹೋಗಿದ್ದಾರೆ ರೊಟ್ಟಿನ ತಗೊಂಡು. ಆಗ ಸಾಮಾನ್ಯವಾಗಿ ನಮ್ಮ ರಿಜೆಕ್ಟ್ ರೊಟ್ಟಿ ಸಾಮಾನ್ಯವಾಗಿ ರಿಜೆಕ್ಟ್ ಆಗುತ್ತೆ. ಕಸ್ಟಮರ್ ಹೇಗಿರ್ತಾರೆ, ರೆಗ್ಯುಲರ್ ಕಸ್ಟಮರ್ ಅಂದ್ರೆ ಇವತ್ತು ನಾನು ರೊಟ್ಟಿ ಕೊಟ್ಟೆ ಅಂದ್ರೆ ಇವತ್ತಿನ ದುಡ್ಡು ಕೊಡಲ್ಲ ಅವರು, ನಿನ್ನೆ ನಾನು ಏನು ಕೊಟ್ಟಿರ್ತೀನಲ್ಲ ಆ ಒಂದು ರೊಟ್ಟಿಯ ದುಡ್ಡನ್ನು ಇವತ್ತು ಕೊಡ್ತಾರೆ. ಸೊ ಈ ರೀತಿ ವ್ಯವಹಾರ ಆಲ್ರೆಡಿ ನಡೀತಾ ಇರುತ್ತೆ. ಅದನ್ನ ಹೇಗೆ ಅವ್ರು ಬ್ರೇಕ್ ಮಾಡಿ ನಮ್ಮ ರೊಟ್ಟಿಯನ್ನು ತಗೊಳ್ತಾರೆ ಅಲ್ವಾ.
ಸೊ ಅದು ಒಂದು ಪಾಯಿಂಟ್ ಆದರೆ, ಇನ್ನು ಕ್ವಾಲಿಟಿ, ರೊಟ್ಟಿ ಬಗ್ಗೆ, ರೊಟ್ಟಿಯ ರೇಟು, ಅದಾದಮೇಲೆ ನಾವು ಯಾವ ಥರ ಸಪ್ಲೈ ಮಾಡ್ತೀವಿ ಎಲ್ಲವೂ ಕೂಡ ಕೌಂಟ್ ಆಗುತ್ತೆ. ಅವಾಗ ಅವರು ತುಂಬಾ ತುಂಬ ಕಡೆ ಓಡಾಡಿ ಭಾಳ ವಿಷಯವನ್ನು ಕಲ್ತ್ಕೊಂಡ್ರು. ಒಂದು ಅಬ್ಸರ್ವ್ ಮಾಡಿದ್ದು ಏನಪ್ಪ ನಾವು ಅಂದರೆ ರೊಟ್ಟಿಯನ್ನು ಶೇಪ್ ಮಾಡೋದು. ಸೊ ಇದು ತುಂಬಾನೇ ಮ್ಯಾಟ್ರ್ ಆಯಿತು, ನಮ್ಮ ಬಿಸ್ನೆಸ್ಗೆ ಪ್ಲಸ್ ಪಾಯಿಂಟ್ ಆಯಿತು. ಸೊ ಏನಪ್ಪ ಅಂತಂದರೆ ರೊಟ್ಟಿ ಶೇಪ್, ಈಗ ನಾರ್ಮಲಾಗಿ ರೊಟ್ಟಿ ಹೀಗಿರುತ್ತೆ ನೋಡಿ, ಎರಡು ಕಡೆ ಬೇಯಿಸಿದಾಗ ಅದು ಫ್ಲಾಟ್ ಬರುತ್ತೆ. ಬಟ್ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಬೇಕಲ್ವಾ? ಸೊ ರೊಟ್ಟಿ ಈ ಥರ ಈ ರೌಂಡ್ ಶೇಪಲ್ಲಿ ಇದ್ದು ಕೆಳಗಡೆ ಸ್ವಲ್ಪ ಡೌನ್ ಆಗಿ ಬುಟ್ಟಿ ಆಕಾರದಲ್ಲಿ ಇತ್ತು ಅಂದರೆ ಒಂಥರ ಚೆನ್ನಾಗಿರುತ್ತೆ ಪ್ಯಾಕ್ ಮಾಡೋದಕ್ಕೆ ಅಥವಾ ಇಡೋದಕ್ಕೆ, ಸಪ್ಲೈ ಮಾಡೋದಕ್ಕೆ, ಸಾರಿ ಸರ್ವೆ ಮಾಡೋದಕ್ಕೆ, ಏನಾದರೂ ತಿನ್ನೋದಕ್ಕೆ. ಸೊ ಈ ಥರ ಚೆನ್ನಾಗಿರುತ್ತೆ ಅದೊಂದು ರೊಟ್ಟಿ ಶೇಪ್ ಇದ್ದರೆ. ಸೊ ಹಾಗಾಗಿ ಅದನ್ನು ಆ ಥರ ಶೇಪ್ ಮಾಡೋದು ಹೇಗೆ ಅಂತ ನಾವು ತುಂಬಾ ಪೇಚಾಡಿದ್ವಿ, ಯಾವ ಥರ ಶೇಪ್ ಮಾಡೋದು ಅಂತೇಳಿ ಸುಮಾರು ಒಂದು ತಿಂಗಳು ನಾವು ಪೇಚಾಡಿದ್ವಿ ಅದನ್ನ ಯಾವ ಥರ ಶೇಪ್ ಮಾಡೋದು ಅಂತ. ಹಾಗೆ ನಾವು ನಾರ್ಮಲಾಗಿ ಏನು ಮಾಡ್ತಾ ಇದ್ವಿ ಅಂದರೆ ರೊಟ್ಟಿನ ಹಂಚ್ ಮೇಲೆ ಬೇಯಿಸಿ ನಾರ್ಮಲಾಗಿ ಚೆನ್ನಾಗಿ ಬೇಯಿಸ್ತೀವಿ. ನಾವು ಮೊದಲೊಂಥರ ಈಗ ಒಂಥರ ಅಂತ ಅಲ್ಲ, ಇವತ್ತು ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ರಾತ್ರಿ 8 ಆಗಲಿ 9 ಆಗಲಿ ನಾವು ಫಸ್ಟ್ ರೊಟ್ಟಿನ ಯಾವ ಥರ ಬೇಯಿಸಿದೀವೋ ಕೊನೆ ರೊಟ್ಟಿವರೆಗೂ ನಾವು ಅದೇ ಥರ ಬೇಯಿಸ್ತೀವಿ. ಯಾವುದೇ ರೀತಿಯ ಮೋಸ ಅಂತೂ ಅದರಲ್ಲಿ ಆಗಲ್ಲ. ಹಸಿ ಬಿಸಿ ಬೇಯಿಸೋದು, ಅದಕ್ಕೆ ನೀರು ಹಚ್ಚದೆ ಬೇಯಿಸೋದು, ಅಥವಾ ಚೆನ್ನಾಗಿ ರೋಸ್ಟ್ ಮಾಡದೆ ಬೇಯಿಸೋದು, ಸೊ ಇದು ಯಾವುದನ್ನು ನಾವು ಮಾಡಲ್ಲ. ಸಾಮಾನ್ಯವಾಗಿ ನಾವು ಒಂದು ರೊಟ್ಟಿನ ಒಂದು ಹಂಚ್ ಮೇಲೆ ಬೇಯಿಸ್ತೀವಿ, ತೆಗಿತೀವಿ, ಬೇಯಿಸ್ತೀವಿ, ತೆಗಿತೀವಿ ಅಲ್ವಾ? ಆದ್ರೆ ನಾವು ಆ ಥರ ಮಾಡಲ್ಲ. ಆ ಒಂದು ರೊಟ್ಟಿನ ನಾವು ಬೇಯಿಸ್ಬೇಕಂದ್ರೆ ಫಸ್ಟ್ ಒಂದು ಹಂಚ್ ಮೇಲೆ ಹಾಕ್ಬಿಟ್ಟು ನೀರು ಹಚ್ಚಿ ಅದನ್ನು ಚೆನ್ನಾಗಿ ಬೇಯಿಸಿ, ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಹಂಚಿಗೆ ಅದನ್ನು ರೋಸ್ಟ್ ಮಾಡೋದಕ್ಕೆ, ಅದು ಚೆನ್ನಾಗಿ ರೋಸ್ಟ್ ಆದಮೇಲೆ ನೆಕ್ಸ್ಟು ಒಂದು ಚಿಬ್ಲಿ ಅಂತಾರೆ ನೋಡಿ, ನಾವು ಸಾಮಾನ್ಯವಾಗಿ ರೊಟ್ಟಿನ ಹಾಕ್ತೀವಲ್ಲ ಮನೇಲಿ, ಆ ಒಂದು ಚಿಬ್ಲಿ ಹಾಕ್ತೀವಿ, ಸಾರಿ ಹಂಚು, ಈ ಅದು ಕೂಡ ಬುಟ್ಟಿ ಆಕಾರದಲ್ಲೇ ಇರುತ್ತೆ ಹಂಚು. ಸೊ ಹಂಚಿನ ಮೇಲೆ ರೊಟ್ಟಿ ಹಾಕ್ತೀವಿ, ಅದು ಶೇಪ್ ಆಗುತ್ತೆ. ಅದಾದಮೇಲೆ ಚಿಬ್ಲಿ ಮೇಲೆ ಇಡ್ತೀವಿ, ಅದು ಕೂಡ ಶೇಪ್ ಆಗುತ್ತೆ. ಅದಾದಮೇಲೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ, ನಮ್ಮ ರೊಟ್ಟಿ ಶೇಪರ್ಗೆ ನಾವು ಒಂದು ಮಾಡಿಸಿದೀವಿ ಬಿದ್ರಿಂದು. ಸೊ ಅದರ ಮೇಲೆ ಇಡ್ತೀವಿ. ಸೊ ಈ ಥರ ಒಂದು ರೊಟ್ಟಿ ಪ್ರೊಸೆಸರ್ ಆಗೋದು. ಸೊ ನಿಜವಾಗ್ಲೂ ಒಂದು ರೊಟ್ಟಿಗೆ ನಾವು ಇಷ್ಟೊಂದು ಕಷ್ಟಪಡ್ತೀವಿ. ಸೊ ಈ ಥರ ನಾವು ತುಂಬಾ ವಿಷಯವನ್ನು ಕಲಿತಾ ಕಲಿತಾ ಇಂಪ್ರೂವ್ ಮಾಡ್ತಾ ಮಾಡ್ತಾ ನಮ್ಮ ಬಿಸ್ನೆಸ್ಸನ್ನು ಶುರು ಮಾಡಿದ್ವಿ. ನಾವು ಯಾವತ್ತೂ ಮೋಸ ಮಾಡಲಿಲ್ಲ ಅಥವಾ ಲಾಭ, ಖಂಡಿತವಾಗ್ಲೂ ಲಾಭ ಇರುತ್ತೆ, ಅದಕ್ಕೆ ಎಲ್ಲರೂ ಮಾಡೋದು. ಅತಿಯಾಗಿ ಆಸೆನೂ ಪಡಲಿಲ್ಲ ಅಥವಾ ಗ್ರಾಹಕರನ್ನ ತೃಪ್ತಿ ಪಡಿಸೋದೈತೆ ಅಲ್ವಾ, ಅದು ಮೇನ್ ಇಂಪಾರ್ಟೆಂಟು. ನಿಜವಾಗ್ಲೂ ಕ್ವಾಲಿಟಿ ಚೆನ್ನಾಗಿದ್ರೆ, ಟೇಸ್ಟ್ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಬಂದೇ ಬರ್ತಾರೆ ಗ್ರಾಹಕರು. ಅದಕ್ಕೆ ನಾವೇ ಸಾಕ್ಷಿ. ನಾವು ಪಡುವಂಥ ಕಷ್ಟಕ್ಕೆ ಅಥವಾ ನಾವು ನಿಸ್ವಾರ್ಥದಿಂದ ಯಾರಿಗೂ ಮೋಸ ಮಾಡ್ದೇ ಇವತ್ತರೆಗೂ ಕೆಲಸ ಮಾಡ್ತಿರೋದ್ರಿಂದ ಒಂದೇ ಒಂದು ದಿನಾನೂ ನಾವಾಗೇ ರಜಾ ಹಾಕದೆ ಒಂದೇ ಒಂದು ದಿನಾನೂ ನಾವು ಸ್ಟಾಪ್ ಮಾಡಿಲ್ಲ. ಅಫ್ಕೋರ್ಸ್ ಸೀಸನ್ ಒಂದು ಸುಮಾರು ಒಂದು 15 ದಿನ ಸೀಸನ್ ಇರೋದಿಲ್ಲ, ಅದು ನಮಗೆ ಗೊತ್ತಾಗಿದ್ದು ಅದು ನಮಗೂ ಗೊತ್ತಿರಲಿಲ್ಲ. ಒಂದು ವರ್ಷದಲ್ಲಿ ಆ ಒಂದು ಸೀಸನ್ ಅಂತ ಇರುತ್ತೆ, ಆ ಟೈಮಲ್ಲಿ ಒಂದು 15 ದಿನ ಒಂದಿನ ಬಿಟ್ಟು ಒಂದಿನ ಈ ಥರ ಸೆಲ್ ಆಗುತ್ತೆ. ಬಿಟ್ಟರೆ ನಾವು ಯಾವತ್ತೂ ಕೂಡ ಅಯ್ಯೋ ನಮ್ಮ ಕೈಲಿ ಮಾಡೋದೇ ಆಗ್ತಿಲ್ಲ, ರೊಟ್ಟಿನೇ ಸೇಲ್ ಆಗ್ತಿಲ್ಲ, ಸ್ಟಾಪ್ ಮಾಡಿಬಿಡೋಣ ಅಂತ ಹಿಸ್ಟ್ರಿನೇ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತಿಗೂ ನಾವು ರೊಟ್ಟಿ ಮಾಡ್ತಿರುವಾಗಲೇ ಎಷ್ಟೋ ಜನ ಫೋನ್ ಮಾಡ್ತಾರೆ ರೊಟ್ಟಿಗಾಗಿ. ನಾವು ಎಷ್ಟೋ ಸರಿ ಸುಳ್ಳು ಹೇಳ್ತೀವಿ ಇವತ್ತು ಮಾಡಿಲ್ಲ ಅಂತ. ಯಾಕೆ ಗೊತ್ತಾ, ಸಪ್ಲೈ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ನಮಗೆ. ಸಪ್ಲೈ ಮಾಡೋದಕ್ಕೆ ಆಗದೆ ಇರೋಷ್ಟು ಚೆನ್ನಾಗಿದೆ ಈ ಒಂದು ಬಿಸ್ನೆಸ್ಸು. ಅದಾದಮೇಲೆ ನಾವು ರೊಟ್ಟಿ ಶೇಪ್ ಮಾಡೋದನ್ನ ಕಲ್ತ್ವಿ. ಅದಾದಮೇಲೆ ಕೆಲವೊಬ್ರು ನೀವು ನೋಡಿರ್ತೀರ, ರೊಟ್ಟಿನ ಮೊದಲು ಬೇಯಿಸಿ ತೆಗೆದು ಆರಿಸ್ತಾರೆ. ತುಂಬ ಒಂದೆರಡು ದಿನ ಅಥವಾ ಗಾಳಿಗಿಟ್ಟು ಮ್ಯಾಕ್ಸಿಮಮ್ ಒಂದಿನ ಆರಿಸ್ತಾರೆ ಅವು ಒಣಗಲಿಕ್ಕೆ. ನಾವು ಯಾವತ್ತೂ ಆ ಥರ ಆರಿಸಿಲ್ಲ. ನಮ್ಮ ಊರಿನ ಹಬ್ಬದ ಇದರಲ್ಲಿ ಅಂದರೆ ನಾವು ಹಬ್ಬದ ರೊಟ್ಟಿಗಳನ್ನು ಮಾಡಿದ್ವಿ, ಅವಾಗ ನಮ್ಗೆ ಗೊತ್ತಿರಲಿಲ್ಲ ರೋಸ್ಟ್ ಮಾಡೋದು ಏನು ಅಂತ. ಸೊ ಆ ಟೈಮಲ್ಲಿ ನಾವು ತುಂಬ ಒಣಗಿಸಿ ಆರಿಸಿ ಕೊಟ್ಟಿದ್ವಿ. ಆದರೆ ಈಗ ಸುಮಾರು ಒಂದು ವರ್ಷದಿಂದ ನಾವು ರೊಟ್ಟಿನ ಹಂಚ ಮೇಲೆ ರೋಸ್ಟ್ ಮಾಡೋದನ್ನ ಕಲ್ತ್ಕೊಂಡಿದ್ವಿ. ಹೇಗಂದ್ರೆ ನಾವು ಮಾಡಿರುವಂಥ ರೊಟ್ಟಿ ಒಂದು ಅರ್ಧ ಗಂಟೆಯಲ್ಲಿ ರೋಸ್ಟ್ ಆಗಿ ಅದು ಒಣಗ್ಬಿಡುತ್ತೆ. ಅದನ್ನು ಸಪ್ರೇಟಾಗಿ ಗಾಳಿಗೆ ಆರಿಸಿ ಒಣಗಿಸ್ಬೇಕು ಅನ್ನೋದು ಇಲ್ಲ. ಸೊ ಆ ಥರ ನಾವು ಚೆನ್ನಾಗಿ ಬೇಯಿಸ್ತೀವಿ. ಹಾಗೆ ಎಲ್ಲರೂ ಅನ್ಕೋತಾರೆ ರೊಟ್ಟಿ ಬೇಯಿಸೋದು ತುಂಬ ಈಸಿ ಅಂತ, ಬಟ್ ಮನೆಯಲ್ಲಿ ರೊಟ್ಟಿ ಬೇಯಿಸೋದಕ್ಕೂ ಈ ಒಂದು ರೊಟ್ಟಿನ ಬೇಯಿಸೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ನಮಗೆ ತುಂಬ ಜನ ಹೇಳಿದ್ದಾರೆ, ನಾವು ಎಷ್ಟು ರೊಟ್ಟಿ ಮಿಷನಿನ ರೊಟ್ಟಿಗಳನ್ನು ನೋಡಿದ್ವಿ, ಆದರೆ ಅವರ ರೊಟ್ಟಿಗಳಿಗೂ ನಿಮ್ಮ ರೊಟ್ಟಿಗಳಿಗೂ ತುಂಬಾನೇ ವ್ಯತ್ಯಾಸ ಇರುತ್ತೆ. ನಿಮ್ಮ ರೊಟ್ಟಿ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡಿರುವಂಥ ರೊಟ್ಟಿ ಥರನೇ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಮೇನ್ ಕಾರಣ ಅಂದರೆ ಬೇಯಿಸೋದು. ನೀರು ಹಚ್ಬಿಟ್ಟು ಹಿಟ್ಟು ಇರಲಿ, ಒಣ ಹಿಟ್ಟು ಅದ್ರ ಮೇಲೆ ಇಲ್ಲದೆ ಇರಲಿ, ಚೆನ್ನಾಗಿ ನೀರು ಹಚ್ಚಿದಾಗ ಅದು ಚೆನ್ನಾಗಿ ಬೇಯುತ್ತೆ, ಎರಡು ಕಡೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇದು ಹಸಿ ಬಿಸಿ ಬೇಯಿಸೋದು, ಹೇಗೆ ಬೇಕು ಹಾಗೆ ಮಾಡ್ಕೊಡೋದು, ಒಣಗಿಸ್ದೇನೆ ಕೊಟ್ಬಿಡೋದು, ಅಥವಾ ಈ ಥರದ್ದು ನಾವು ಬರೀ ಲಾಭದ ದೃಷ್ಟಿಯಿಂದ ನೋಡ್ತಾ ಹೋದ್ರೆ ನಿಜವಾಗ್ಲೂ ನಾವು ಬಿಸ್ನೆಸ್ ಅನ್ನ ಮಾಡೋದಕ್ಕಾಗಲ್ಲ. ಸೊ ಈ ತರ ಸುಮಾರು ವಿಷಯಗಳನ್ನ ಕಲಿತಾ ಕಲಿತಾ ನಾವು ಇವತ್ತವರೆಗೂ ಕಲಿತಾ ಇದೀವಿ. ಯಾಕಂದ್ರೆ ಜೋಳದಿಂದ ಹಾಕ್ಸಿರುವಂಥ ಹಿಟ್ಟು ಪ್ರತಿ ಸಾರಿನೂ ಅದು ಚೇಂಜ್ ಆಗುತ್ತೆ. ಯಾಕಂದ್ರೆ ನಾವು ಒಂದೇ ಜೋಳವನ್ನ ಯೂಸ್ ಮಾಡಲ್ಲ. ಮಾರ್ಕೆಟ್ನಲ್ಲಿ ತುಂಬಾ ವೆರೈಟಿ ಜೋಳಗಳು ಬರ್ತಾ ಇರುತ್ತೆ. ಯಾಕಂದ್ರೆ ಇವತ್ತಿರೋ ಜೋಳ ನಾಳೆ ಕೇಳಕ್ ಹೋದ್ರೆ ಇರಲ್ಲ ಅಂಗಡಿಲಿ. ಸೊ ಹಾಗಾಗಿ ಆ ಜೋಳದ ಹಿಟ್ಟು ಡಿಫ್ರೆಂಟ್. ಸೊ ಆ ಥರ ನಾವು ಮಾಡಕ್ ಹೋದಾಗ ಇವತ್ತು ಚೆನ್ನಾಗಿ ಬಂದಿದೆ ಹಿಟ್ಟು, ಚೆನ್ನಾಗೆಲ್ಲ ನಾವು ಏನು ಕಷ್ಟ ಬೀಳದೆ ಆರಾಮಾಗಿ ರೊಟ್ಟಿ ತಕೊಂಡ್ವಿ ಅಂದ್ರೆ ಇಲ್ಲ, ನೆಕ್ಸ್ಟ್ ಡೇ ಬೇರೆ ಹಿಟ್ಟಿರುತ್ತೆ, ಬೇರೆ ಜೋಳದ್ದು. ಆ ಜೋಳದಿಂದ ಹಿಟ್ಟು ಸ್ವಲ್ಪ ಜಿಗಿ ಜಾಸ್ತಿ ಇರುತ್ತೆ ಅಥವಾ ಜಿಗಿ ಕಡಿಮೆ ಇರುತ್ತೆ. ಸೊ ಈ ಥರ ದಿನ ದಿನ ಈ ಥರದ ಸಮಸ್ಯೆ ಇದ್ದೇ ಇರುತ್ತೆ. ಸೊ ಪ್ರತಿದಿನ ಕಲಿತಾ ಇರೋದೇ. ಸೊ ಇದು ಇವತ್ತು ಕಲ್ತ್ಕೊಂಡ್ಬಿಟ್ವಿ ನಾವು, ಇದೇ ಪರ್ಮನೆಂಟ್ ಅಂತ ಅಲ್ಲ, ಪ್ರತಿ ಸಾರಿ ಕಲಿಯೋದು ಇದ್ದೇ ಇರುತ್ತೆ. ನಾವು ದಿನ ಏನಾದರೂ ಒಂದು ಅದರಲ್ಲಿ ಕಲಿತಾನೆ ಇರ್ತೀವಿ. ಸೊ ಈ ಥರ ವ್ಯತ್ಯಾಸಗಳು ಇರುತ್ತೆ, ಅದನ್ನೆಲ್ಲ ನಾವು ನೋಡಿಕೊಂಡು ಮಾಡಬೇಕಾಗುತ್ತೆ. ಇನ್ನು ತುಂಬ ಜನ ಏನಪ್ಪ ಅಂದರೆ ನಮಗೇನೆ ಎಷ್ಟೋ ಎಷ್ಟೋ ಜನ ನಮ್ಮ ಹತ್ರ ಮಷಿನ್ ಇದೆ ತೊಗೊಂಡ್ಬಿಡಿ, ನಮಗೆ ಮಾಡೋಕ್ಕಾಗ್ತಾ ಇಲ್ಲ, ರೊಟ್ಟಿ ಸೇಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ಸತ್ಯ. ಯಾಕಂದರೆ ಒಬ್ಬರಿಂದ ಮಾಡೋದು ತುಂಬಾ ಕಷ್ಟ. ಒಬ್ಬರೇ ನಾನು ನಿಂತ್ಕೊಂಡು ಮಾಡ್ತೀನಿ ಅಥವಾ ನಾನು ಹೆಣ್ಮಗಳಾಗಿ ಮನೆಯಲ್ಲೇ ನಾನು ಮಾಡ್ತೀನಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅಂದರೆ ನಿಜವಾಗ್ಲೂ ಆಗಲ್ಲ. ಪ್ರತಿಯೊಬ್ಬರ ಒಂದು ಕೈ ಇದರಲ್ಲಿ ಇರಲೇಬೇಕು. ಇವತ್ತು ಮನೆಯಲ್ಲಿ ನಾನಾಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ನಮ್ಮ ಮನೆಯಲ್ಲಿ ರೊಟ್ಟಿ ಬೇಯಿಸೋಕೆ ಬರ್ತಾರಲ್ವ ಅವರು ಆಗಿರ್ಬೋದು, ಅಥವಾ ಕಸ್ಟಮರೇ ಆಗಿರ್ಬೋದು. ಸೊ ಇದ್ರ ಜೊತೆಗೆ ಫ್ಯಾಮಿಲಿ ಸಪೋರ್ಟ್ ತುಂಬಾ ಮುಖ್ಯ ಆಗಿರುತ್ತೆ. ನಮ್ಮ ಮನೇಲಿ ಇರೋದು ನಾನು, ನನ್ನ ಮಗಳು, ನಮ್ಮ ಮನೆಯವರು. ಸೊ ನಾವು ಮೂರೇ ಜನ. ಸೊ ನಾವು ಮೂರೇ ಜನ ಖಂಡಿತವಾಗ್ಲೂ ಇದನ್ನೆಲ್ಲ ಮಾಡಿದ್ವಿ ಅಂದರೆ ಸುಳ್ಳು. ಯಾಕಂದರೆ ನನ್ನ ತವ್ರ ಮನೆ ಇಲ್ಲೇ ಇದೆ, ನಮ್ಮ ಅಪ್ಪ ಅಮ್ಮ, ನಮ್ಮ ತಂಗಿ, ನಮ್ಮ ತಮ್ಮ ಎಲ್ಲ ಇಲ್ಲೇ ಇದ್ದಾರೆ ನಮ್ಮ ಮನೆ ಹತ್ರದಲ್ಲೇ. ಸೊ ಅವರು ಈ ಒಂದು ಬಿಸ್ನೆಸ್ಸಿಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಫೈನಾನ್ಷಿಯಲಿ. ನಿಮಗೆ ಗೊತ್ತಿರುತ್ತೆ, ಮಕ್ಕಳನ್ನ ಕಟ್ಕೊಂಡು ನಾವು ಒಂದು ಏನೋ ಒಂದು ಮಾಡ್ತೀವಿ ಅಂದ್ರೆ ತುಂಬಾ ಕಷ್ಟ. ಹಾಗಾಗಿ ಅವರು ಪ್ರತಿಯೊಂದು ವಿಷಯದಲ್ಲಿ ಒಂದು ಈಗ ಪ್ರತಿಯೊಂದಕ್ಕೂ ನಮ್ಮ ಮನೆಯವರೇ ಹೋಗ್ಬೇಕು. ಹಿಟ್ಟು ಹಾಕ್ಸೋದಕ್ಕಾಗಲಿ ಅಥವಾ ಜೋಳ ತರೋದಕ್ಕಾಗಲಿ ಒಂದು ಸಿಲಿಂಡ್ರನ್ನ ನಮ್ಮದು ಮನೆ ಮೇಲೆ ಇರೋದು, ಸೊ ಕೆಳಗಿಂದ ತರಬೇಕೆಲ್ಲಾನು. ಸಿಲಿಂಡರ್ ಆಗಲಿ ಅಥವಾ ರೊಟ್ಟಿನ ಕೊಟ್ಟು ಬರೋದಕ್ಕೆ ಹೋಗ್ಬೇಕಂದ್ರೆ ಕೆಳಗಡೆ ತೊಗೊಂಡು ಹೋಗ್ಬೇಕು. ಸೊ ಇದು ಈ ಥರ ಇದೆ. ಈ ಮಧ್ಯೆ ನಮ್ಮ ಮನೆಯವರು, ನಮ್ಮ ತಮ್ಮ, ನಮ್ಮ ತಮ್ಮಂದರು, ನಮ್ಮಮ್ಮ ಪ್ರತಿಯೊಬ್ಬರು ಬಂದು ನಮ್ಗೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ. ನನ್ನ ಮಗಳನ್ನ ನೋಡ್ಕೋತಾರೆ, ಅವರು ಕೂಡ ರೊಟ್ಟಿ ಕೊಡೋದಕ್ಕೆ ಹೋಗ್ತಾರೆ ನಮ್ಮ ತಮ್ಮಂದರು. ನಮ್ಮಮ್ಮ ನನಗೆ ಮನೆಯಲ್ಲಿ ಕೆಲಸದಲ್ಲಿ ಅಲ್ಲಿ ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ನಾನು ನಮ್ಮ ಮನೆಯವರು ಕೆಲವೊಂದ್ಸರಿ ಡೇ ಪೂರ್ತಿ ನಾವು ರೊಟ್ಟಿ ತೆಗಿಬೇಕಾಗಿರುತ್ತೆ. ಅಂತ ಟೈಮಲ್ಲಿ ನಮ್ಮ ತಂಗಿಯರು ಎಲ್ಲರೂ ನನ್ನ ಮಗಳನ್ನ ನೋಡಿಕೊಂಡು ಜೋಪಾನ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಫ್ರೀಯಾಗಿ ಸ್ವಲ್ಪ ಯೋಚನೆ ಮಾಡಿ ತಲೆ ಓಡಿಸಿ ಈ ಒಂದು ಬಿಸ್ನೆಸ್ಸಲ್ಲಿ ರನ್ ಆಗೋದಕ್ಕೆ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ನಮ್ಮ ಬಿಸ್ನೆಸ್ಸಿನ ಕತೆ ನಿಮಗೆ ಬೋರ್ ಆಗಿರ್ಬೋದೇನೋ ಅಂತ ಅನ್ಕೊಂಡಿದ್ದೀನಿ. ಬೋರ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಇದೆಲ್ಲ ಹೇಳಿದ್ರೆ ಮಾತ್ರ ನಿಮಗೆ ಮುಂದೆ ಅರ್ಥ ಆಗುತ್ತೆ. ಸೊ ಸಡನ್ ಆಗಿ ಇಷ್ಟು ತಗೊಂಡು ಅಷ್ಟಾಯಿತು, ಇಷ್ಟು ಸೇಲ್ ಆಗ್ತು ಅಂತ ಆ ಥರ ಹೇಳಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಅರ್ಥ ಆಗಲ್ಲ. ಸೊ ಅದಕ್ಕೋಸ್ಕರ ಇಷ್ಟೊತ್ತು ನಾನು ಈ ಒಂದು ಕೆಲವೊಂದು ವಿಷಯಗಳನ್ನು ಶೇರ್ ಮಾಡಿಕೊಂಡೆ. ಸೊ ಈಗ ನಿಮ್ಮ ಪ್ರಶ್ನೆಗಳಿಗೆ ನಾನು ಖಂಡಿತವಾಗ್ಲೂ ಉತ್ತರ ಕೊಡ್ತೀನಿ. ಫಸ್ಟ್ ಪ್ರಶ್ನೆ, ನಾವು ಮಾಡ್ತಾ ಇರೋದು ರೊಟ್ಟಿ ಬಿಸ್ನೆಸ್, ಓಕೆನಾ? ಮಷಿನ್ ರೊಟ್ಟಿ ಕೆಲವೊಬ್ರು ಕೈಯಿಂದಾನೇ ಮಾಡ್ತಾರೆ, ಅಂದರೆ ಕೈಯಿಂದ ತಟ್ಟಿ ಉದ್ದಿ ರೊಟ್ಟಿನ ಮಾಡ್ತಾರೆ. ಸೊ ಅದನ್ನು ಮಾಡ್ಬೋದು. ಅದರಿಂದ ಏನಾಗುತ್ತೆ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ, ಖಂಡಿತವಾಗ್ಲೂ ತುಂಬ ಟೈಮ್ ಹಿಡಿಯುತ್ತೆ. ಆರ್ಡರ್ನ ಒಪ್ಕೊಳ್ಳೋದಕ್ಕಾಗಲ್ಲ, ಸಮಯ ತುಂಬ ಹಿಡಿಯೋದ್ರಿಂದ ನಮ್ಮ ಬಿಸ್ನೆಸ್ ಬೇಗ ಫಾಸ್ಟಾಗಿ ರನ್ ಆಗಲ್ಲ ಅನ್ನೋದು ಒಂದೇ ಉದ್ದೇಶ. ರೊಟ್ಟಿ ಇದು ಮಷಿನ್ ರೊಟ್ಟಿಗೂ ಕೈ ರೊಟ್ಟಿಗೂ ಅಷ್ಟೇ ವ್ಯತ್ಯಾಸ ಅಂತ ನನ್ನ ಅನಿಸಿಕೆ. ಸೊ ನಾವು ಮಾಡ್ತಾ ಇರೋದು ಮಷಿನ್ ರೊಟ್ಟಿ. ಸೊ ನೀವು ಮಷಿನನ್ನು ಎಲ್ಲಿ ತೊಗೊಂಡ್ರಿ, ಲಿಂಕ್ ಇದ್ದರೆ ಕಳಿಸಿ ಅಂತೆಲ್ಲ ಹೇಳ್ತೀರಾ. ನಿಜವಾಗ್ಲೂ ಇದು ಆನ್ಲೈನಲ್ಲೆಲ್ಲ ತೊಗೊಂಡಿದ್ದು, ನಾವು ಆಫ್ಲೈನಲ್ಲೇ ತೊಗೊಂಡಿದ್ದು. ಹುಬ್ಬಳ್ಳಿಗೆ ಹೋಗಿ ನೇರವಾಗಿ ಅಲ್ಲಿಂದ ನಾವು ನೋಡಿ ಅಮೌಂಟ್ ಪೇ ಮಾಡಿ ಅಲ್ಲಿಂದನೇ ತೊಗೊಂಡು ಬಂದಿದ್ದು, ಹುಬ್ಬಳ್ಳಿಯಿಂದ ನಾವು ತೊಗೊಂಡಿದ್ದು, ಓಕೆನಾ? ಮಷಿನ್ನ ಬೆಲೆ ಎಷ್ಟು? ನಮ್ಮ ಮಷಿನ್ 2 ಲಕ್ಷ, ಓಕೆನಾ? ಹೇಳಿದ್ನಲ್ಲ 2 ಲಕ್ಷ, ಸಾರಿ 4 2 ಲಕ್ಷ, ಓಕೆನಾ? ಹಾಗೆ ನಾವು ಶುರು ಮಾಡಿ 1.5 ವರ್ಷ ಆಯಿತು. ಇನ್ನೊಂದು ದಸರಾ ಹಬ್ಬ ಬಂದರೆ 2 ವರ್ಷ ಕಂಪ್ಲೀಟ್ ಆಗುತ್ತೆ. ಇನ್ನು ಯಾವುದೇ ಒಂದು ಬಿಸ್ನೆಸ್ ಅನ್ನು ಶುರು ಮಾಡಬೇಕಂದ್ರೆ ಬಂಡವಾಳ ಮುಖ್ಯ ಅಲ್ವಾ? ಕೆಲವೊಂದು ಬಂಡವಾಳ ಇಲ್ಲದೇ ನಾವು ಶುರು ಮಾಡ್ಬೋದು, ತಲೆ ಓಡಿಸಿ. ರೀಸೇಲ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಇದರ ಸುಮಾರು ಇದೆ, ನಾವು ಬಂಡವಾಳನ ಹಾಕದೇನೆ ಶುರು ಮಾಡುವಂಥದ್ದು ಕೆಲವು ಬಿಸ್ನೆಸ್ಗಳು. ಸೊ ನಾವು ಪ್ರಾಪರ್ ಆಗಿ ಇದರಲ್ಲೇ ಜೀವನ ಕಟ್ಕೋಬೇಕು, ಇದರಲ್ಲೇ ಮುಂದುವರಿಬೇಕಂತ ಇದ್ರೆ ನೀವು ಬಂಡವಾಳ ಹಾಕಲೇಬೇಕು. ಅದು ಇಷ್ಟಿದ್ರು ಓಕೆ, ಇಷ್ಟಿದ್ರು ಓಕೆ, ಬಂಡವಾಳ ಹಾಕಲೇಬೇಕು. ಸೊ ನಮ್ಮ ಬಂಡವಾಳ ಅಷ್ಟೇ 2 ಲಕ್ಷ. ಜೊತೆಗೆ ಅದು ಸ್ಟಾರ್ಟಿಂಗ್ ಬಂಡವಾಳ. ಆದರೆ ಈ ರೊಟ್ಟಿ ಬಿಸ್ನೆಸ್ಸಲ್ಲಿ ದಿನಾ ನಾವು ಬಂಡವಾಳ ಹಾಕಲೇಬೇಕು. ಇವತ್ತು ಸಂಪಾದನೆ ಮಾಡಿದ್ವಿ, ಸೊ ಅದರಲ್ಲಿ ನಾವು ನಾಳೆ ಬಂಡವಾಳ ಹಾಕಲೇಬೇಕು. ಸೊ ಈ ರೀತಿ. ನೆಕ್ಸ್ಟು ಏನಪ್ಪ ಅಂದರೆ ತುಂಬ ಜನ ನಾವು ಈ ಒಂದು ಬಿಸ್ನೆಸ್ಸನ್ನು ಶುರು ಮಾಡಬೇಕು, ಅದ್ರ ಬಗ್ಗೆ ವಿವರವಾಗಿ ಹೇಳಿ, ಅದ್ರ ಬಗ್ಗೆ ವಿವರವಾಗಿ ಹೇಳಿ ಅಂತ. ಸೊ ನಾನು ಸ್ಟಾರ್ಟಿಂಗಿಂದ ಹೇಳಿದೆ ನಿಮಗೆ ಯಾವ ಥರ ಶುರು ಮಾಡಿದ್ವಿ, ಹೇಗೆ ಮಾಡಿದ್ವಿ ಅಂತ. ಸೊ ನಿಮ್ಗೆ ಏನಾದರೂ ಆಸಕ್ತಿ ಇದ್ದರೆ, ನಾನು ಮಾಡ್ತೀನಿ ಅನ್ನೋ ನಂಬಿಕೆ ಇದ್ದರೆ ಖಂಡಿತವಾಗ್ಲೂ ಶುರು ಮಾಡಿ ಈ ಒಂದು ಬಿಸ್ನೆಸ್ಸನ್ನು. ಹೇಳೋದಾದರೆ ತುಂಬ ಜನ ಈಗ ಆಲ್ರೆಡಿ ಏನು ರೊಟ್ಟಿ ಕೊಡ್ತಾ ಇದ್ರು, ಒಂದು ರೂಟ್ ಬಗ್ಗೆ ಹೇಳೋದಾದ್ರೆ ಒಂದು ಸೈಡ್ ರೂಟ್ಗೆ ನಾವು ರೊಟ್ಟಿಯನ್ನು ಕೊಡ್ತಾ ಇದ್ದೀವಿ. ಅಲ್ಲಿ ಯಾರು ಕೊಡ್ತಾ ಇದ್ರು ಈಗ ಅವ್ರನ್ನೆಲ್ಲ ಬಿಡಿಸಿ ನಮ್ಮ ರೊಟ್ಟಿಯನ್ನು ನಾವು ಕೊಡ್ತಾ ಹೋಗ್ತಾ ಇದ್ದೀವಿ. ಒಬ್ಬೊಬ್ಬರ ಹತ್ರ ಬಿಡಿಸೋದು ಅಥವಾ ಎಲ್ಲರ ಬಿಸ್ನೆಸ್ ಒಂದೇ, ಅವರನ್ನ ಹಾಳು ಮಾಡಿ ನಾವು ಬೆಳಿಬೇಕು ಅನ್ನೋದಿಲ್ಲ. ಆದರೆ ಕ್ವಾಲಿಟಿ, ಪರಿಶ್ರಮ, ಟೇಸ್ಟ್, ಸೊ ಈ 3 ಪಾಯಿಂಟನ್ನು ಇಟ್ಕೊಂಡು ನಾವು ಮಾಡಿದ್ರೆ ಖಂಡಿತವಾಗ್ಲೂ ನಾವು ಟಾಪ್ 1 ಅಲ್ಲಿ ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ ಬರ್ಬೋದು. ಸೊ ನಾವೇನೋ ದೊಡ್ಡ ಸಾಧನೆ ಮಾಡಿದೀವಿ ಅಂತ ಅಲ್ಲ, ನಮಗಿಂತಲೂ ತುಂಬಾನೇ ಚೆನ್ನಾಗಿ ಈ ಒಂದು ಬಿಸ್ನೆಸ್ ಅಲ್ಲಿ ರನ್ ಮಾಡ್ತಾ ಇರೋರು ಇದ್ದಾರೆ. ಯೂಟ್ಯೂಬಲ್ಲೇ ನೀವು ನೋಡ್ಬೋದು, ಸುಮಾರು ಸುಮಾರು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ಸೊ ಅವರನ್ನ ನೋಡಿ ನಾವು ಕಲ್ತಿರೋದು ಆ್ಯಕ್ಚುಲಿ. ಅದು ಬಿಟ್ಟರೆ ನಾವು ಯಾವ ಟ್ರೈನಿಂಗಿಗೂ ಹೋಗಿಲ್ಲ, ಯಾರನ್ನೂ ಕೇಳಿಲ್ಲ, ಎಲ್ಲಿ ಹೋಗಿ ನೋಡಿ ಬಂದಿಲ್ಲ. ನಮ್ಮ ಅನುಭವಗಳಿಂದನೇ ನಾವು ಕಲ್ತಿರೋದು, ನಮ್ಮ ಕಸ್ಟಮರ್ನ ರಿವ್ಯೂ ಪಡ್ಕೊಂಡು ಪಡ್ಕೊಂಡು ನಾವು ಕಲ್ತಿರೋದು. ಫಸ್ಟು ಹಾಳು ಮಾಡ್ಕೊಂಡಿದ್ವಿ, ಹಿಟ್ಟು ಹಾಳು ಮಾಡ್ಕೊಂಡಿದ್ವಿ, ರೊಟ್ಟಿ ಮಾಡಿಟ್ಟು ಸೇಲ್ ಆಗದೆ ರೊಟ್ಟಿನೂ ಹಾಳು ಮಾಡ್ಕೊಂಡಿದ್ವಿ. ನಮ್ಮ ಸಮಯ, ಹಣ ಪ್ರತಿಯೊಂದನ್ನು ಹಾಳು ಮಾಡಿದ್ದೀವಿ ಸ್ಟಾರ್ಟಿಂಗು. ಆದರೆ ಈಗ ಎಕ್ಸ್ಪೀರಿಯನ್ಸ್ ಇದೆ, ಅದ್ರ ಜೊತೆಗೆ ನಾವು ಸಾಕ್ತಾ ಇದ್ದೀವಿ ಅಷ್ಟೇ. ಸೊ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ಬೋದು. ಮಷಿನ್ ಈಗ ಹುಬ್ಳಿಯಲ್ಲಿ ಚೆನ್ನಾಗಿ ಸಿಗುತ್ತೆ, ಅದು ಬಿಟ್ಟರೆ ಎಲ್ಲಿ ನಾನು ಬೆಂಗಳೂರಲ್ಲಿ ಸಿಗ್ಬೋದು ಬಹುಶಃ, ಅದ್ರ ಬಗ್ಗೆ ಗೊತ್ತಿಲ್ಲ. ಮಷಿನ್ ಅಂತೂ ಹುಬ್ಬಳ್ಳಿಯಲ್ಲಿ ಅಂತೂ ಚೆನ್ನಾಗಿ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ರೊಟ್ಟಿ ಹೇಗೆ ಮಾಡ್ತೀರಾ ಅಂತ ಪ್ರಶ್ನೆ ಕೇಳಿದ್ರಿ. ಸ್ಟಾರ್ಟಿಂಗು ನಮಗೆ ಇದೇ ಪ್ರಶ್ನೆ ಇತ್ತು, ರೊಟ್ಟಿ ಹೇಗೆ ಮಾಡೋದು, ಮಷಿನ್ ತಂದುಬಿಟ್ವಿ, ಮುಂದೆ ಹೇಗೆ, ನಿಜವಾಗ್ಲೂ ಗೊತ್ತಿರಲಿಲ್ಲ. ನಮಗೆ ಡೆಮೋ ತೋರ್ಸೋಕೆ ಬಂದಿರ್ತಾರೆ, ಸೊ ಅವರಿಂದ ನಾನು ಕೇಳಿ ತಿಳ್ಕೊಂಡೆ ಯಾವ ಥರ ಹಿಟ್ಟು ಕಲಿಸ್ಬೇಕು ಅಥವಾ ಹೇಗೆ ಸೇಲ್ ಮಾಡಬೇಕು, ಎಷ್ಟು ರೂಪಾಯಿಗೆ ನಾವು ಸೇಲ್ ಮಾಡಿದ್ರೆ ಉತ್ತಮ. ಸೊ ಈ ಥರದ್ದೆಲ್ಲ ಕೇಳಿದೆ. ಒಂದೊಂದು ಕಡೆ ಒಂದೊಂದು ರೇಟ್ ಇದೆ. ನಮ್ಮ ಕಡೆ 5 ರೂಪಾಯಿ, 6 ರೂಪಾಯಿ. ನಾವು ಕೊಡೋದು ಹೋಲ್ಸೇಲ್ ರೇಟು 5 ರೂಪಾಯಿ. ಅದನ್ನು ತೊಗೊಂಡು ಅವ್ರಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾರ್ತಾರೆ ಅವರು. ಬೇರೆ ಬೆಂಗಳೂರು ಕಡೆ ಎಲ್ಲ 10 ರೂಪಾಯಿವರೆಗೂ ಇದೆ ರೊಟ್ಟಿ ರೇಟು. ಇನ್ನು ಹುಬ್ಳಿ ಧಾರವಾಡ ಕಡೆ ಸೇಮ್ 5ರಿಂದ 6 ರೂಪಾಯಿ, 7 ರೂಪಾಯಿ. ಸೊ ಈ ಥರ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ ರೊಟ್ಟಿ ರೇಟು. ಬೇರೆ ಬೇರೆ ಕಡೆ ಬೇರೆ ಬೇರೆ ರೇಟ್ ಇದೆ. ಇನ್ನೊಂದೇನಪ್ಪ ಅಂದರೆ, ಎಲ್ಲಿ ಬೇಕಲ್ಲಿ ನಾವು ರೊಟ್ಟಿ ಬಿಸ್ನೆಸ್ಸನ್ನು ಶುರು ಮಾಡೋದಕ್ಕಾಗಲ್ಲ. ಈಗ ಆಲ್ರೆಡಿ ರೊಟ್ಟಿ ಮಾಡ್ತಾ ಇದ್ದಾರೆ, ಒಂದು ಏರಿಯಾದಲ್ಲಿ 2-3 ಇದೆ, ನಾವು ಮಾಡಿದ್ರೆ ಅದು ಸರಿ ಹೋಗಲ್ಲ. ಹಾಗೆ ರೊಟ್ಟಿದು ಇದನ್ನೇ ಇರಲ್ಲ, ಅಲ್ಲಿ ಏನು ಯೂಸ್ ಇರಲ್ಲ. ಅಂದರೆ ರೊಟ್ಟಿಯನ್ನು ಆಹಾರವಾಗಿ ಅಲ್ಲಿ ಜಾಸ್ತಿ ಬಳಸೋದೇ ಇರಲ್ಲ. ಅಂತ ಇದರಲ್ಲಿ ನಾವು ಬಿಸ್ನೆಸ್ ಅಂತ ಇದರಲ್ಲಿ ನಾವು ರೊಟ್ಟಿ ಬಿಸ್ನೆಸ್ ಮಾಡೋದು ಕೂಡ ತಪ್ಪು. ಇನ್ನು ನಾವು ರೊಟ್ಟಿ ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಡ್ತೀನಿ. ಫಸ್ಟ್ ನಾವು ನೀವು ನೋಡಿರ್ತೀರ ನಮ್ಮ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನಾವು ಬೆಳಗ್ಗೆ ಎದ್ದಾಗಿಂದ ಏನು ಮಾಡ್ತೀವಿ ಅಂತ. ಆ್ಯಕ್ಚುಲಿ ನಾವು ಕೆಲವೊಮ್ಮೆ ಬೆಳಗ್ಗೆ 7 ಗಂಟೆಯಿಂದ ಶುರು ಮಾಡ್ತೀವಿ. 7 ಗಂಟೆಗೆ ಶುರು ಮಾಡಿದ್ರೆ ನಾವು ಕಂಪಲ್ಸರಿ 4 ಗಂಟೆಗೆ ಎದ್ದೇಳಬೇಕು. 4, 4:30 ಅಥವಾ 5 ಗಂಟೆ ಒಳಗಡೆ ನಾವು ಎದ್ದೇಳಬೇಕು. ಎದ್ದು ಮನೆ ಕೆಲಸ ಅದು ಇದು ಎಲ್ಲ ಪ್ರತಿಯೊಂದು ಮಾಡಿಕೊಂಡು ನಾವು ಫಸ್ಟು ನೀರಿಡ್ತೀವಿ. ನಮ್ಮ ಮನೆಯವ್ರು ನೀರಿಡ್ತಾರೆ. ಇವತ್ತು ಎಷ್ಟು ಜನ ಬರ್ತಾರೆ ಬೇಯಿಸೋದಕ್ಕೆ? 3 ಜನ ಬಂದರೆ ಬೇರೆ ಕ್ವಾಂಟಿಟಿ ನೀರು, ಇಬ್ಬರು ಬಂದರೆ ಕಡಿಮೆ ನೀರು. ಸೊ ಈ ಥರ ನಾವು ಇಡ್ತೀವಿ. ಅದ್ರ ಮೇಲೆ ನಮ್ಗೆ ಗೊತ್ತಾಗ್ಬಿಡ್ತೀವಿ ಈ ನೀರಲ್ಲಿ ಎಷ್ಟು ರೊಟ್ಟಿ ಆಗುತ್ತೆ ಅಂತ ನಾವು ಅಂದಾಜು ಮಾಡ್ಬೋದು. ಯಾಕಂದರೆ ಅದು ಡೈಲಿ ಮಾಡ್ತಾ ಇರ್ತೀವಲ್ಲ, ಸೊ ಹಾಗಾಗಿ ಗೊತ್ತಾಗುತ್ತೆ. ತುಂಬ ಜನ ಕೇಳಿದ್ರು ಏನೇನು ಮಿಕ್ಸ್ ಮಾಡ್ತೀರಾ ಅಂತ. ನಾವು ಏನು ಮಿಕ್ಸ್ ಮಾಡಲ್ಲ, ಬೇರೆ ಕಡೆ ಏನು ಮಿಕ್ಸ್ ಮಾಡ್ತಾರೋ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾವು ಕೇಳೋಕ್ಕೂ ಹೋಗಿಲ್ಲ, ಅದನ್ನು ನೋಡೋನೂ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ. ಫಸ್ಟು ನೀರಿಡ್ತೀವಿ ಒಂದು ದಬ್ರಿಲಿ, ಅದು ನೀರು ಅದಕ್ಕೆ ಉಪ್ಪು ಹಾಕಿರ್ತೀವಿ. ಉಪ್ಪು ಯಾಕೆ ಹಾಕ್ಬೇಕಂದ್ರೆ ಸ್ವಲ್ಪ ರೊಟ್ಟಿ ಟೇಸ್ಟ್ ಬರಲಿ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀವಿ. ಸೊ ಅದು ನೀರು ಕುದಿ ಬಂದಾದ್ಮೇಲೆ ನೇರವಾಗಿ ಹಿಟ್ಟು ಹಾಕ್ತೀವಿ, ಏನು ಹಾಕಲ್ಲ ನಾವು ಎಕ್ಸ್ಟ್ರಾ. ಹಾಗಾದರೆ ಹಿಟ್ಟಿಗೆ ಏನು ಹಾಕ್ತೀರಾ ಅಂತ ನೀವು ಕೇಳ್ಬೋದು. ಸೊ ಈಗ ಜೋಳ, ಮಾಮೂಲಿ ಜೋಳ ತಂದಮೇಲೆ ನಾವು ನೇರವಾಗಿ ತಂದ ತಕ್ಷಣನೇ ಅದನ್ನ ಹಿಟ್ಟು ಹಾಕ್ಸೋಕೆ ಹೋಗಲ್ಲ, ಖಂಡಿತವಾಗ್ಲೂ ಕ್ಲೀನ್ ಮಾಡಿಸ್ತೀವಿ. ಅದಕ್ಕೆ ಅಂತ ಒಂದಿನ ಪೂರ್ತಿ ನಾವು ಜೋಳ ತಂದು ರೊಟ್ಟಿ ಮಾಡಿಸಲ್ಲ, ಅವತ್ತು ಪೂರ್ತಿ ಜೋಳ ಕ್ಲೀನ್ ಮಾಡಿಸೋದಕ್ಕೆ ಹಚ್ತೀವಿ. ಇಲ್ಲಾಂದ್ರೆ ಬೆಳಗ್ಗೆ ರೊಟ್ಟಿ ಮಾಡಿಸಿ ಮಧ್ಯಾಹ್ನ ಮೇಲೆ ಜೋಳ ಕ್ಲೀನ್ ಮಾಡೋದಕ್ಕೆ ಹಚ್ತೀವಿ. ಅಂದರೆ ರೊಟ್ಟಿ ಬೇಯಿಸೋಕೆ ಬರ್ತಾರಲ್ಲ ಅವ್ರಿಗೇನೆ ಮಾಡಿಸೋದು, ಅವ್ರ ಜೊತೆನೇ ಮಾಡಿಸೋದು. ಸೊ ಜೋಳ ಕ್ಲೀನ್ ಮಾಡಿದಾದ್ಮೇಲೆ ನಿಮಗೆ ಗೊತ್ತು, ಕೆಲವೊಂದು ಜೋಳ ಜಿಗಿ ಇರುತ್ತೆ, ಕೆಲವೊಂದು ಜೋಳ ಜಿಗಿ ಇರೋದಿಲ್ಲ. ಆ ಒಂದು ಉದ್ದೇಶಕ್ಕೆ ಇಷ್ಟು ಜೋಳ ಇದೆ ಅಂದರೆ ಇಷ್ಟು ಅಕ್ಕಿ, ಅರ್ಥ ಆಯ್ತಲ್ವಾ ನಿಮಗೆ? ಇಷ್ಟು ಜೋಳ ಇದೆ, ಇಷ್ಟು ಅಕ್ಕಿ. ಸೊ ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದೊಂದೇ ನಾವು ಮಿಶ್ರಣ ಮಾಡೋದು, ಬಿಟ್ಟರೆ ಬೇರೆ ಏನು ಮಾಡಲ್ಲ. ಸಾಮಾನ್ಯವಾಗಿ ನಾವು ಮನೆಯಲ್ಲೇ ಹಿಟ್ಟು ಹಾಕ್ಸ್ತೀವಿ ಜೋಳದ್ದು. ಸೊ ಅದಕ್ಕೆ ನಾವು ಅಕ್ಕಿ ಮಿಕ್ಸ್ ಮಾಡೇ ಮಾಡಿರ್ತೀವಿ. ಹೇಳ್ಬೇಕಂದ್ರೆ ಮನೇಲೇ ನಾವು ಜಾಸ್ತಿ ಮಿಕ್ಸ್ ಮಾಡ್ತೀವಿ ಹೊರತು ನಾವು ಅಕ್ಕಿನೂ ಕೂಡ ಜಾಸ್ತಿ ಮಿಕ್ಸ್ ಮಾಡಲ್ಲ. ಅದು ಜೋಳದ ರೊಟ್ಟಿ ಜೋಳದ ರೊಟ್ಟಿಯಾಗೇ ಇರಲಿ ಅನ್ನೋ ಉದ್ದೇಶಕ್ಕೆ ನಾವು ಅದನ್ನ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಹೋಗಲ್ಲ, ಅದು ಜೋಳದ ರೊಟ್ಟಿನೇ. ಹಾಗಾಗಿ ಜಿಗಿ ಬರಲಿ ಅನ್ನೋ ಉದ್ದೇಶಕ್ಕೆ ಅಕ್ಕಿ ಬಿಟ್ಟರೆ ಬೇರೆ ಏನು. ನಮ್ಮ ಮನೆಗೆ ರೊಟ್ಟಿ ಬೇಯಿಸೋಕೆ ಬರ್ತಾರಲ್ವಾ, ಅವರೇ ಜೋಳ ಕ್ಲೀನ್ ಮಾಡ್ತಾರೆ, ಅವರೇ ಅಕ್ಕಿ ಮಿಕ್ಸ್ ಮಾಡ್ತಾರೆ. ಡೈರೆಕ್ಟಾಗಿ ಅಲ್ಲಿಂದ ಸೀದಾ ಹಿಟ್ಟು ಹಾಕಿಸಿ ಅಲ್ಲಿ ಅವ್ರ ಕಣ್ಣೆದುರಿಗೆ ಮಾಡ್ತೀವಿ ನಾವು. ಒಳಗೆ ತಂದು ಏನೋ ಮಿಕ್ಸ್ ಮಾಡೋದು ಅದು ಮಾಡೋದು ಏನು ಮಾಡಲ್ಲ. ಹಾಗೆ ನಮ್ಮ ರೊಟ್ಟಿ ಮಿಷನನ್ನು ನೀವು ನೋಡಿರ್ತೀರ, ಅಬ್ಸರ್ವ್ ಮಾಡಿರ್ತೀರ, ನಾವು ಹಾಲಲ್ಲೇ ಇಟ್ಟಿದ್ದೀವಿ. ಎಲ್ಲೋ ಒಂದು ಕಡೆ ಇಟ್ಬಿಟ್ಟು ಒಳಗಡೆ ಅದನ್ನು ಕಾಣ್ಲಿಲ್ಲಂಗೆ ಇಟ್ಬಿಟ್ಟು ತಂದ್ಬಿಟ್ಟು ರೊಟ್ಟೆ ನಾವು ಯಾವತ್ತೂ ಮಾಡಲ್ಲ. ಕಣ್ಣು ಎದುರಿಗೆ ಎಷ್ಟೋ ಜನ ಬಂದು ನಿಂತು ನಾವು ರೊಟ್ಟಿ ಬೇಯಿಸೋದನ್ನ ಮಾಡೋದನ್ನ ನೋಡಿ ಆರ್ಡರ್ ಕೊಟ್ಟು ಹೋಗಿದ್ದಾರೆ. ನಮ್ಮ ರೊಟ್ಟಿ ಟೇಸ್ಟ್ ಮಾಡಿ ನೋಡಿ ಎಷ್ಟೋ ಜನ ಬಂದು ಕಾದು ನಿಂತು ರೊಟ್ಟಿನ ತಗೊಂಡೋಗಿದ್ದಾರೆ. ಸೊ ಅವ್ರ ಕಣ್ಣೆದುರಿಗೆ ನಾವು ಮಾಡ್ತೀವಿ. ಇದರಲ್ಲಿ ಯಾವ ಮುಚ್ಚುಮರೆನೂ ಇಲ್ಲ, ಯಾವ ಕಲಬೆರಕೆನೂ ಇಲ್ಲ. ಸೊ ಪ್ಯೂರ್ ಜೋಳದ ರೊಟ್ಟಿ. ಸೊ ಈ ಥರ ಪಾರದರ್ಶಕವಾಗಿ ನಾವು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಕಷ್ಟ ಖಂಡಿತವಾಗ್ಲೂ ಆಗುತ್ತೆ. ಇನ್ನೊಂದು ಮೇನ್ ವಿಷಯ ಏನಪ್ಪಾ ಅಂದ್ರೆ, ಈ ಒಂದು ಬಿಸ್ನೆಸ್ ಶುರು ಮಾಡೋದಕ್ಕೆ ಪ್ಲಸ್ ಪಾಯಿಂಟ್ ನಿಮ್ಮ ಹತ್ರ ಇರಬೇಕು. ಏನಪ್ಪಾ ಅಂದ್ರೆ ಮನೆಯವರೇ ಆಗಿರ್ಬೇಕು. ಮನೆಯಲ್ಲಿ 4-5 ಜನ ಹೆಣ್ಮಕ್ಳಿದ್ದಾರೆ, ರೊಟ್ಟಿ ಬೇಯಿಸೋದು ಜನ ಬೇಯಿಸೋದಕ್ಕಿದ್ದಾರೆ ಅಂದ್ರೆ ಅಲ್ಲಿ ನಿಮ್ಗೆ ಆಳುಗಳಿಗೆ ಕೊಡಬೇಕಾದಂತ ಅಮೌಂಟು ಉಳಿತು. ಸೊ ಅದು ಸೇವಿಂಗ್ಸ್ ಆಯ್ತಾ. ನೆಕ್ಸ್ಟ್, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಇಬ್ರು ಮೂವರು ಗಂಡ್ಮಕ್ಳಿದ್ದಾರೆ ಅಂದ್ರೆ ಒಬ್ಬರು ರೊಟ್ಟಿ ಕೊಡಕ್ ಹೋಗ್ಲಿ, ಒಬ್ರು ಹಿಟ್ಟು ಹಾಕ್ಸಕ್ ಹೋಗ್ಲಿ, ಒಬ್ರು ಮಷಿನ್ ಹತ್ರ ಇರ್ಲಿ. ಸೊ ಅಲ್ಲಿ ಕೂಡ ಎನರ್ಜಿ ಉಳಿಯುತ್ತೆ, ಹಾಗೆ ಸುಸ್ತು ಉಳಿಯುತ್ತೆ, ಬೇಗ ಫಾಸ್ಟ್ ಕೆಲಸಗಳಾಗುತ್ತೆ. ಆದ್ರೆ ಈಗ ನಮ್ಮ ಮನೆಯವರು ಅವರೇ ಆರ್ಡರ್ ಜಾಸ್ತಿ ಇದ್ದಾಗ ನಿಂತು ರೊಟ್ಟಿ ತೆಗಿಸ್ಬೇಕು, ರೊಟ್ಟಿ ಕೊಡಕ್ ಹೋಗ್ಬೇಕು, ಪ್ರತಿಯೊಂದು ಏನೇ ಬೇಕಿದ್ರು ಅವರೇ ಹೋಗಿ ತರಬೇಕು ಖುದ್ದು. ಇಲ್ಲೇನಾಗುತ್ತೆ, ಅವ್ರಿಗೆ ಸುಸ್ತಾಗುತ್ತೆ, ಜೊತೆಗೆ ಸಮಯ ವ್ಯರ್ಥ ಆಗುತ್ತೆ. ಸೊ ಈ ರೀತಿ ಆಗುತ್ತೆ. ಇನ್ನೊಂದು ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ನಿಮ್ಮ ಮನೆಯ ಜೋಳ, ನೀವು ರೈತರಾಗಿದ್ರೆ ಅಥವಾ ಯಾರಾದ್ರೂ ರೈತರು ಗೊತ್ತಿದ್ರೆ ಅಥವಾ ನಿಮ್ಮದೇ ಹೊಲದಲ್ಲಿ ಬೆಳೆದಿರುವಂಥ ಜೋಳ ಆಗಿದ್ರೆ ಅಥವಾ ನಿಮಗೆ ಹೋಲ್ಸೇಲಲ್ಲಿ ಅಥವಾ ಏನೋ ಒಂದು ಅದೊಂದು ಸಿಗ್ತಾ ಇದ್ರೆ ಜೋಳ, ಅದು ಮೇನ್ ಬರ್ತಾ ಇದ್ರೆ ಖಂಡಿತವಾಗ್ಲೂ ಈ ಮೂರು ಕೂಡ ನಿಮ್ಮ ಈ ಮೂರು ಪಾಯಿಂಟ್ಗಳು ನಿಮ್ಮ ಹತ್ರ ಅವೈಲೇಬಲ್ ಇದೆ ಅಂದ್ರೆ ನಿಜವಾಗ್ಲೂ ಇನ್ನೂ ಸಕ್ಸಸ್ ಕಾಣ್ಬೋದು, ಇನ್ನೂ ಲಾಭ ಕಾಣ್ಬೋದು. ಈಗ ನೋಡಿ, ಇದರಿಂದ ಬರುವಂತಹ ಹಣವನ್ನು ಡಿವೈಡ್ ಮಾಡಲೇಬೇಕು, ಆಳುಗಳಿಗೆ ಕೊಡಬೇಕು, ನಾಳೆ ಬಂಡವಾಳಕ್ಕೆ ಬೇಕು, ಹಾಗೆ ಮನೆದು ನೋಡ್ಕೋಬೇಕು, ಜೊತೆಗೆ ಸೇವಿಂಗ್ಸ್ ಅದು ಇದು ಇದು ಎಲ್ಲ ಮೇಂಟೈನ್ ಮಾಡೋದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ತುಂಬ ಕಷ್ಟ. ಏನಾದರೂ ಸೌಲಭ್ಯಗಳು ನಾನು ಹೇಳಿದ ಮೂರು ಪಾಯಿಂಟ್ಗಳು ನಿಮ್ಮ ಹತ್ರ ಇತ್ತು ಅಂದರೆ ಇನ್ನೂ ಚೆನ್ನಾಗಿ ನೀವು ಲಾಭ ಕಾಣ್ಬೋದು. ನನ್ನ ಪ್ರತಿ ಬಂದಮೇಲೆ ಅದಕ್ಕೆ ಅವತ್ತು ಎಷ್ಟು ರೊಟ್ಟಿ ಮಾಡಬೇಕಾಗಿರುತ್ತೆ ಹಿಟ್ಟನ್ನು ಹಾಕಿ ಕಲಿಸ್ತೀವಿ. ಅದಾದಮೇಲೆ ನೆಕ್ಸ್ಟು ಮಿಕ್ಸರ್ ಇದೆ, ಮಿಕ್ಸರನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಮಿಕ್ಸ್ ಮಾಡಲೇಬೇಕು. ಸೊ ಅಲ್ಲಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಮಷೀನಲ್ಲಿ ನಾವು ರೊಟ್ಟಿ ತಗೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಅಲ್ಲಿ ಅವಸರ ಅವಸರದಲ್ಲಿ ಎಷ್ಟು ಅವಸರ ಅವಸರದಲ್ಲಿ ನಾವು ಮಿಕ್ಸ್ ಮಾಡಿ ರೊಟ್ಟಿ ಬರುತ್ತೆ ಅಂದರೆ ನಿಜವಾಗ್ಲೂ ಅವತ್ತಿನ ದಿನ ಪೂರ್ತಿ ರೊಟ್ಟಿ ಕಾಡಿಸುತ್ತೆ. ಸೊ ಮಿಕ್ಸನ್ನು ಚೆನ್ನಾಗಿ ಮಾಡಿಕೊಂಡು ಒಂದು ರೌಂಡ್ ನಾವು ಹಿಟ್ಟು ಹಾಕೋದು ಕೊಟ್ಟಿರ್ತಾರೆ ಹಿಂದೆ ಮಷೀನಲ್ಲಿ, ಅಲ್ಲಿ ಹಿಟ್ಟು ಹಾಕಿದಾಗ ಒಂದು ರೌಂಡ್ ನಾವು ಎಲ್ಲ ಹಿಟ್ಟನ್ನು ಬೀಳಿಸ್ಕೋಬೇಕು. ಅದೊಂಥರ ನಾವು ಕೈಯಿಂದ ಎಷ್ಟು ಚೆನ್ನಾಗಿ ನಾದಿ ರೊಟ್ಟಿ ಮಾಡ್ತೀವಲ್ಲ ಆ ಥರ ಅದೊಂದು ಪ್ರೊಸೆಸ್, ಓಕೆನಾ. ಆ ಒಂದು ಹಿಟ್ಟು ಬಂದು ಬಿದ್ದ ಮೇಲೆ ನಾವು ನೆಕ್ಸ್ಟ್ ಏನೋ ತೊಗೊಂಡು ಅದನ್ನು ಹಾಕ್ತೀವಲ್ಲ, ಅದು ಆ ಒಂದು ಹಿಟ್ಟಿಂದ ರೊಟ್ಟಿ ಬರೋದಕ್ಕೆ ಶುರು ಆಗುತ್ತೆ. ಸೊ ರೊಟ್ಟಿನ ತಗೊಳ್ತೀವಿ. ಒಂದು ತಾಸಿಗೆ ನಾವು ಅಷ್ಟು ರೊಟ್ಟಿ ಮಾಡಿಬಿಡ್ಬೋದು, ಒಂದು ತಾಸಿಗೆ ಇಷ್ಟು ರೊಟ್ಟಿ ಮಾಡ್ಬೋದು ಖಂಡಿತ. ಬಟ್ ಈ ಪ್ರೊಸೆಸರ್ ಏನೆಲ್ಲ ಇದೆ ಇದೆಲ್ಲ ಆ ತಾಸಲ್ಲೇ ಲೆಕ್ಕ ಆಗಲ್ಲ. ಎಷ್ಟು ರೊಟ್ಟಿ ತಕೊಂಡು ನಾವೇನು ಬೇಯಿಸ್ತೀವಲ್ಲ ಅದಕ್ಕೆ ಆ ಒಂದು ತಾಸಲ್ಲೇ ನಾವು ಅಷ್ಟು 200 300 400 ಎಷ್ಟು ಸಾಧ್ಯ ಅಷ್ಟು ರೊಟ್ಟಿ ಬೇಯಿಸ್ಬೋದು. ಬಟ್ ಎಲ್ಲ ಪ್ರೊಸೆಸ್ ಕೂಡ ಸೇರಿಸ್ಕೊಂಡ್ರೆ ತುಂಬ ಸಮಯ ಹಿಡುತ್ತೆ. ಸೊ ನಾನು ಅವ್ರಿವ್ರ ಥರ ಸುಳ್ಳು ಹೇಳೋಕೆ ಹೋಗೋದಿಲ್ಲ, ಅಷ್ಟು ರೊಟ್ಟಿ ಇಷ್ಟು ರೊಟ್ಟಿ ಅಂತ. ಯಾಕಂದರೆ ಬಟ್ ಇದೆಲ್ಲ ಮಾಡ್ಕೊಂಡಿರ್ಬೇಕು ತಯಾರಿ. ನಾವು ಡೈರೆಕ್ಟಾಗಿ ರೊಟ್ಟಿ ತಕೊಳ್ಳೋದು ಬೇಯಿಸೋದು ಅಂದರೆ ಖಂಡಿತವಾಗ್ಲೂ ಎಲ್ಲರೂ ಹೇಳೋ ಪ್ರಕಾರ ಅಷ್ಟು ತಾಸಲ್ಲೇ ನಾವು ಬೇಯಿಸ್ಬೋದು.
ಅದಾದಮೇಲೆ ರೊಟ್ಟಿ ತಗೊಳ್ತಾರೆ ಒಬ್ರು, ಒಬ್ರು ಹಾಕ್ತಾರೆ, ಅದಾದಮೇಲೆ ಇಬ್ಬರು ಬೇಯಿಸ್ತಾರೆ. ರೊಟ್ಟಿ ಬೇಯಿಸೋದು ಕೂಡ ತುಂಬಾನೇ ಮುಖ್ಯ, ಯಾಕಂದರೆ ಅಲ್ಲೇ ಇರೋದು ನಮ್ಮ ರೊಟ್ಟಿಯ ಬೆಲೆ. ಯಾಕಂದರೆ ಒಂದು ರೊಟ್ಟಿಗೆ ನಾವು 5 ರೂಪಾಯಿ 6 ರೂಪಾಯಿ ಎಷ್ಟಾಗುತ್ತೋ ಅಷ್ಟು ನಾವು ಏನು ನಿಗದಿ ಮಾಡಿರ್ತೀವಿ, ಅದಕ್ಕೆ ಬೆಲೆ ಕೊಡಬೇಕು ಅಂತಂದರೆ ನಾವು ರೊಟ್ಟಿ ಚೆನ್ನಾಗಿ ಬೇಯಿಸಬೇಕು. ನಮ್ಮದು ಪ್ಯಾಕ್ ಮಾಡ್ತೀವಿ ನಾವು 100 ರೊಟ್ಟಿ ಹಾಕುವಷ್ಟು ಒಂದು ಕವರ್ ಇದೆ ನಮ್ಮ ಹತ್ರ. ಸೊ ಆ ಒಂದು ಕವರನ್ನು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀವಿ, ಅದರಲ್ಲಿ 100 ರೊಟ್ಟಿ ಹಿಡಿಯುತ್ತೆ. ಸೊ ಈ ಥರ ರೊಟ್ಟಿನ ಸ್ಟಾರ್ಟ್ ಮಾಡಿದಾಗಿಂದ ಪ್ಯಾಕ್ ಮಾಡೋವರೆಗೂ ಇದೊಂದು ಪ್ರೊಸೆಸ್. ನೆಕ್ಸ್ಟು ಏನೇನೆಲ್ಲ ದಿನದ ಖರ್ಚನ್ನು ಹೇಳೋದಾದರೆ ಜೋಳ, ಅಕ್ಕಿ, ಹಾಗೆ ಉಪ್ಪು, ಅದು ಕೂಡ ಇದರಲ್ಲಿ ಆ್ಯಡ್ ಆಗುತ್ತೆ. ಜೊತೆಗೆ ಕೆಲಸ ಮಾಡೋಕೆ ಬರ್ತಾರಲ್ಲ ಅವ್ರದ್ದು ಪೇಮೆಂಟು, ಅದಾದಮೇಲೆ ಪೆಟ್ರೋಲ್ ಖರ್ಚು, ಆಮೇಲೆ ಹಿಟ್ಟು ಹಾಕ್ಸ್ತೀವಲ್ವ ಗಿರಣಿ ಖರ್ಚು. ಸೊ ಈ ಥರ ಖರ್ಚುಗಳೆಲ್ಲ ದಿನನಿತ್ಯ ಆಗ್ತಾ ಇರುತ್ತೆ ಇದು. ಇನ್ನು ಪೇಮೆಂಟ್ ವಿಷಯಕ್ಕೆ ಬಂದರೆ ನಮ್ಮ ಕಡೆ ಈಗ ಪೇಮೆಂಟ್ ನಡೀತಾ ಇರೋದು ಒಬ್ಬರಿಗೆ 300 ರೂಪಾಯಿ ಒಂದು ದಿನಕ್ಕೆ. ಸೊ ಈ ರೀತಿ ಕೆಲವೊಮ್ಮೆ ನಾವು ಫುಲ್ ಡೇ ಮಾಡಿಸ್ತೀವಿ, ಅವಾಗ ಒಂದೂವರೆ ದಿನ ಪೇಮೆಂಟ್ ಹಾಕ್ಕೊಡ್ಬೇಕು. ನೀವು ಡೇ ಪೇಮೆಂಟ್ ಕೊಡ್ಬೋದು, ವೀಕ್ಲಿ ಪೇಮೆಂಟ್ ಕೊಡ್ಬೋದು, ನಿಮ್ಮ ಕಡೆ ಯಾವ ಥರ ನಡೀತಾ ಇರುತ್ತೆ ಸೊ ಆ ಥರ ಕೊಡ್ಬೋದು. ನಾವು ಮಂತ್ಲಿ ಕೊಡ್ತೀವಿ, ಯಾಕಂದರೆ ಡೈಲಿ ಕೊಡೋದು ಕಷ್ಟ, ವೀಕ್ಲಿ ಕೊಡೋದು ಕಷ್ಟ. ಸೊ ನಾವು ಮಂತ್ ಮಾಡಿದ್ದೀವಿ, ಮಂತ್ಲಿ ಕೊಡ್ತೀವಿ. ಯಾಕಂದರೆ ನಾವು 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಪೇಮೆಂಟ್ ಕೊಡಲ್ಲ, ಯಾಕಂದರೆ ಮನೇಲಿ EMI ಬಾಡಿಗೆ ಅದು ಇದು ಎಲ್ಲ ಇರುತ್ತಲ್ವ ಮನೇಲಿ. ಸೊ ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ಅವ್ರಿಗೆ ಡೇಟ್ ಫಿಕ್ಸ್ ಮಾಡಿದ್ದೀವಿ. ಸೊ ಈ ಥರ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿವರೆಗೆ ನಾನು ಬಂಡವಾಳ ಹೇಳಿದೆ, ನಮ್ಮದು ಯಾವ ಬಿಸ್ನೆಸ್ ಅಂತ ಹೇಳಿದೆ, ಹೇಗೆ ಶುರು ಮಾಡಿದ್ವಿ ಅಂತ ನಮ್ಮದು ಒಂದು ಕತೆ ಹೇಳಿದೆ, ಹೇಗೆ ಮಾಡೋದು, ಹೇಗೆ ಶುರು ಮಾಡೋದು, ಹಾಗೆ ಡೈಲಿ ಖರ್ಚಾಗಿರ್ಬೋದು, ಮತ್ತು ಪ್ರೊಸೆಸ್ ಆಗಿರ್ಬೋದು, ಎಲ್ಲವನ್ನೂ ಹೇಳಿದೆ. ಫೈನಲಿ ನಾನು ಹೇಳೋದೇನಪ್ಪ ಅಂದರೆ, ರೊಟ್ಟಿ ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂದರೆ ಒಂದು ಇಷ್ಟು ಜಾಗ ಇರಬೇಕು, ಅಥವಾ ಇಷ್ಟು ಬಂಡವಾಳ ಬೇಕು, ಅಥವಾ ಅದು ಬೇಕು ಇದು ಬೇಕು ಎಲ್ಲದೂ ಅನ್ನೋದಕ್ಕಿಂತ ಮೇನು ನಾವು ಮಾಡ್ತೀವಿ ಅನ್ನೋದು ನಂಬಿಕೆ ತುಂಬಾ ಮುಖ್ಯ. ಯಾಕಂದ್ರೆ ಇವತ್ತಿಗೂ ನಮಗೆ ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ ಮೇಲೆ ತುಂಬಾ ಖುಷಿ ಇದೆ. ಎಲ್ಲ ವಿಷಯವನ್ನು ನಾನು ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಕೊನೆಯದಾಗಿ ರೊಟ್ಟಿ ಬಿಸ್ನೆಸ್ಸನ್ನು ಶುರು ಮಾಡೋರಿಗೆ ಹೇಳೋದೇನಪ್ಪ ಅಂದರೆ, ನೀವು ರೊಟ್ಟಿ ಬಿಸ್ನೆಸ್ಸನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಏರಿಯಾದಲ್ಲಿ ಅಥವಾ ಸುತ್ತಮುತ್ತ ಯಾರ್ಯಾರಿಗೆ ರೊಟ್ಟಿ ನೀಡಿದೆ ಅಂತ ನೀವು ಫಸ್ಟ್ ತಿಳ್ಕೊಳ್ಳಿ, ಓಕೆನಾ? ಅದಾದಮೇಲೆ ಯಾರ ಹತ್ರನಾದರೂ ಹೋಲ್ಸೇಲ್ ತೊಗೊಳ್ಳಿ, ರೊಟ್ಟಿ ತೊಗೊಂಡು ನೀವು ಸೇಲ್ ಮಾಡಿ, ಫಸ್ಟು ರೀಸೇಲರ್ ಆಗಿ, ಆಯಿತಾ? ಇದೆಲ್ಲ ಮಾಡಬೇಕು ಅಂದರೆ ನಿಮಗೆ ಇದೆಲ್ಲ ಮಾಡಬೇಕು, ಕಲಿಬೇಕು, ಸ್ವಲ್ಪ ಸಮಯ ಇಡುತ್ತೆ. ಅದಕ್ಕೆ ನೀವು ಫಸ್ಟ್ ಏನು ಮಾಡಿ, ರೊಟ್ಟಿ ತೊಗೊಂಡು ಮಾರಿ. ಹೇಗೆ ಸೇಲ್ ಆಗುತ್ತೆ, ಯಾವ ರೀತಿ ಕಸ್ಟಮರ್ ರಿವ್ಯೂ ಕೊಡ್ತಾರೆ, ಎಲ್ಲ ವ್ಯವಹಾರ ಅದು ಇದು ಸ್ವಲ್ಪ ನಿಮಗೆ ಅನುಭವ ಆಗುತ್ತೆ. ಅದಾದಮೇಲೆ ನಾವು ಯಾಕೆ ಮಾಡಬಾರ್ದು ಅಂತ ನಿಮ್ಮ ತಲೆಯಲ್ಲಿ ಬರುತ್ತೆ. ಸೊ ಆಗ ನೀವು ಶುರು ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಈಗ ನಮ್ಮ ಹತ್ರ ತುಂಬ ಜನ ರೊಟ್ಟಿ ತೊಗೊಳ್ತಾರೆ. ನಮ್ಮ ಊರಲ್ಲೇ ಅಂಗಡಿಗಳಿಗೆ, ಶಾಪ್ಗಳಿಗೆ, ಹೋಟೆಲು, ಡಾಬಾ ಎಲ್ಲದಕ್ಕೂ ನಾವು ಕೊಡ್ತೀವಿ. ಕೆಲವೊಬ್ಬರು ಇಟ್ಟು ಮಾರ್ತಾರೆ. ರೀಸೇಲ್ ಇಲ್ಲ, ನಾವು ಮಾಡಲೇಬೇಕು, ನಮಗೆ ನಾವೇ ಸ್ಟಾರ್ಟ್ ಮಾಡಬೇಕು, ನಮ್ಮದೇ ಓನ್ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ, ನಾನಾಗಲೇ ನಿಮಗೆ 3 ಪಾಯಿಂಟ್ ಹೇಳಿದೆ. ಅದು ಇತ್ತು ಅಂದರೆ ನಿಜವಾಗ್ಲೂ ನಿಮ್ಮನ್ನು ಹಿಡಿಯೋರು ಯಾರೂ ಇಲ್ಲ. ಸೊ ಆ ಒಂದು 3 ಪಾಯಿಂಟ್ಗಳನ್ನು ಆದಷ್ಟು ನೀವು ಬೇಗ ರೆಡಿ ಮಾಡಿಕೊಂಡು ಈ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿ. ಸೊ ಇನ್ನೂ ಏನಾದರೂ ನಾನು ಹೇಳೋದು ಮರ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಕೇಳಬೇಕು ಅಂತ ಅನಿಸಿದ್ರೆ, ಏನಾದರೂ ಡೌಟ್ಗಳಿದ್ರೆ ಪ್ಲೀಸ್ ಕಮೆಂಟ್ ಮಾಡ್ಬೋದು. ಹಾಗೆ ನಮ್ಮ ನಂಬರ್ಗಳನ್ನು ನಾನು ಆದಷ್ಟು ಎಲ್ಲ ವಿಡಿಯೋಗಳಲ್ಲೂ ಹಾಕಿದ್ದೀನಿ. ನೀವು ಸಂಜೆ ಟೈಮಿಗೆ ಕಾಲ್ ಮಾಡಿ ಮಾತಾಡಿ. ನಿಮ್ಮ ಏನೇ ನಿಮ್ಮ ಏನೇ ಅನಿಸಿಕೆಗಳಿದ್ರು ಕೂಡ ಕಮೆಂಟ್ ಮಾಡಿ, ಆದಷ್ಟು ರಿಪ್ಲೈ ಮಾಡ್ತೀವಿ. ಅಥವಾ ಈ ಥರ ಒಂದು ವಿಡಿಯೋ ಮಾಡಿಬಿಟ್ಟು ಎಲ್ಲ ಪ್ರಶ್ನೆಗಳಿಗೂ ರಿಪ್ಲೈ ಮಾಡ್ತೀವಿ. ಹೋಲ್ಸೇಲ್ ಪ್ರೈಸ್ಗೆ ನಾವು ರೊಟ್ಟಿಯನ್ನು ನಿಮಗೆ ಕೊಡ್ತೀವಿ. ನೀವು ಇಟ್ಟು ಮಾರಿ, ಒಮ್ಮೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದಾದಮೇಲೆ ಶುರು ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ, ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡ್ತೀವಿ ಖಂಡಿತವಾಗ್ಲೂ. ನಾವು ಒಂದು ವಿಡಿಯೋ ಮಾಡಿದಾಗ ಇನ್ನೊಬ್ಬರಿಗೆ ಅದು ಖುಷಿ ಅನಿಸ್ಬೇಕು ನೋಡಿದಾಗ, ಅಥವಾ ಏನೋ ಒಂದು ಇನ್ಸ್ಪೈರ್ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ. ಯಾಕಂದ್ರೆ ನಿಮಗೂ ಇನ್ಸ್ಪೈರ್ ಆಗಬೇಕು, ನಮಗೂ ಕೂಡ ಇನ್ನೊಂದು ಮತ್ತೊಂದು ಮಾಡೋದಕ್ಕೆ ಅದೊಂದು ಸ್ಫೂರ್ತಿ ಆಗಬೇಕು. ಸೊ ಆ ರೀತಿ ನಾವು ಮಾಡೋದಕ್ಕೆ ಪ್ರಯತ್ನ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ತುಂಬ ಜನ ನಮಗೆ ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಎನ್ಕರೇಜ್ ಮಾಡಿದ್ದೀರಾ, ಸೊ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ತುಂಬಾ thank you. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮುಂದೆ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ಕಾರ.